ಆಕಾಶವಾಣಿ ಭದ್ರಾವತಿ. ಮನೋರೋಗ ತಜ್ಞರ ಮನದಾಳದ ಮಾತು, ಮಾನಸಿಕ ಕಾಯಿಲೆ ಕಾರಣ ಹಾಗೂ ಪರಿಹಾರ ಈ ಕುರಿತು ಡಾಕ್ಟರ್ ಕೆ.ಆರ್. ಶ್ರೀಧರ್ ಅವರೊಂದಿಗೆ ಸಂವಾದ. ಈ ಸಂವಾದದಲ್ಲಿ ಭಾಗವಹಿಸುತ್ತಾರೆ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.
ಕೇಳುಗರೆ, ಮಾನಸಿಕ ಕಾಯಿಲೆಗಳನ್ನು ಕುರಿತು ಅಜ್ಞಾನ, ತಪ್ಪು ಕಲ್ಪನೆ ವ್ಯಾಪಕವಾಗಿದ್ದಂತಹ ಕಾಲದಲ್ಲಿ ಬಾಲ್ಯದಿಂದ ವೃದ್ಧಾಪ್ಯದವರೆಗೂ ಕೂಡ ಮನೋರೋಗ ಉಂಟಾಗಬಹುದು ಎನ್ನುವಂತಹ ಕಲ್ಪನೆಯನ್ನು ಮೂಡಿಸಿ ವೈಜ್ಞಾನಿಕ ಚಿಕಿತ್ಸೆಯನ್ನು ನೀಡಿ ಮನೋರೋಗಕ್ಕೆ ಮದ್ದಿಲ್ಲ ಎನ್ನುವ ನುಡಿಯನ್ನು ಹುಸಿಯಾಗಿಸಿ ಮನೋರೋಗಕ್ಕೂ ಮದ್ದಿದೆ ಎಂದು ತಿಳಿಸಿದಂತಹ ಮನೋವೈದ್ಯರಾದಂತಹ ಡಾಕ್ಟರ್ ಕೆ.ಆರ್. ಶ್ರೀಧರ್ ಅವರು ಇಂದು ನಮ್ಮೊಂದಿಗಿದ್ದಾರೆ. ಡಾಕ್ಟರ್ ಶ್ರೀಧರ್ ಅವರೇ, ನಮಸ್ಕಾರ.
ನಮಸ್ಕಾರ.
ನಾನು ಆರಂಭದಲ್ಲಿ ಹೇಳ್ತಿದ್ದೆ ಮನೋರೋಗಕ್ಕೆ ಮದ್ದಿಲ್ಲ ಅಂತ.
ಹೌದು.
ಹಾಗಾದ್ರೆ ಮನೋರೋಗಕ್ಕೆ ಮದ್ದು ಇದೆಯಾ?
ಇದೆ, ಖಂಡಿತವಾಗಿದೆ. ಅದು ಗಾದೆ ಮಾತು. ಕೆಲವೊಮ್ಮೆ ಹೇಳ್ತಾರೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅಂತ ಹೇಳ್ಬಿಟ್ಟು. ಆದರೆ ಈ ಒಂದು ಗಾದೆ ಇದೆಯಲ್ಲ, ಮನೋರೋಗಕ್ಕೆ ಮದ್ದಿಲ್ಲ ಅಂತ ಹೇಳ್ತಕ್ಕಂಥದ್ದು, ಅದು ಸುಳ್ಳು, ನಿಜವಾಗ ಹೌದು.
ಅಂದ್ರೆ ಗಾದೆ ಸುಳ್ಳು ಮಾಡ್ಬಿಟ್ರಿ ತಾವು.
ಅದು ಹಾಗೆ ಆಗ್ತದೆ ಅದು. ಹೌದು.
ಹಾಗಾದ್ರೆ ಮನೋರೋಗ ಅಂತ ನೀವು ಹೇಳ್ತಿದ್ದೀರಿ.
ಹೌದು.
ನಾವೆಲ್ಲ ಸಾಮಾನ್ಯವಾಗಿ ಏನಾಗ್ಬಿಡ್ತೀವಿ ಅಂತಂದ್ರೆ ಈ ಹೊರಗಡೆಗೆಲ್ಲ ನೋಡ್ತಾ ಇರುವಂತ ಸಮಯದಲ್ಲಿ ರೋಗ ಅನ್ನೋದಕ್ಕಿಂತ ಅವ್ರನ್ನ ಹುಚ್ಚು ಅಂತ ಕರೆದು ಬಿಡ್ತೀವಲ್ಲ, ಏನ್ ಡಾಕ್ಟ್ರೆ ಇದು?
ಹೌದು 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 ಹೌದು. ಬಹಳ ವರ್ಷದಿಂದ, ಸಾವಿರಾರು ವರ್ಷದಿಂದ ಮಾನಸಿಕ ರೋಗ ಅಂದರೆ ಹುಚ್ಚು ಮಾತ್ರ ಅಂತ ಒಂದಿತ್ತು.
ಹೌದು.
ಅವ್ರನ್ನ ತಗೊಂಡೋಗಿ ಅಸೈಲಮ್ ಅಂತ, ಈ ಮಾನಸಿಕ ಆಸ್ಪತ್ರೆ ಹೇಳ್ತಿರಲಿಲ್ಲ ಅವಾಗ, ಹುಚ್ಚು ಆಸ್ಪತ್ರೆ ಹೇಳ್ತಾ ಇದ್ರು.
ಹೌದು.
ಅಲ್ಲಿ ಇಡ್ತಿದ್ರು, ಎಷ್ಟು ವರ್ಷಗಟ್ಟಲೆ, ದಶಕಗಟ್ಟಲೆ ಇರ್ತಿದ್ರು.
ನಾವು ಸಾಮಾನ್ಯವಾಗಿ ಹೇಳೋದನ್ನು ಕೇಳ್ತೇವೆ ಡಾಕ್ಟರ್ ಶ್ರೀಧರ್ ಅವರೇ, ಎಲ್ಲಾದ್ರೂ ಸ್ವಲ್ಪ ಮನೋರೋಗ ಬಂತು ಅಂತಂದ್ರೆ ನನ್ನೊಚ್ಚಿ ಕರ್ಕೊಂಡು ಹೋಗು ಅಂತ ಹೇಳ್ಬಿಡ್ತೀವಿ.
ಹೌದು. ಹೌದು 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 ಹೌದು, ಹುಚ್ಚು ಆಸ್ಪತ್ರೆಗೆ ಹೋಗಿ ಹೇಳ್ತಾರೆ.
ಹೌದು.
ಆ ರೀತಿ ಆಗಿತ್ತು. ಅವ್ರನ್ನ ಒಂದು ಪ್ರಾಣಿಗಳ ಹಾಗೆ ನೋಡ್ಕೊಳ್ತಾ ಇದ್ರು. ಅದು ದೂರದ ಊರಿಂದ ಭಾಳ ದೂರ ಇರತಕ್ಕಂಥ ಒಂದು ಅಸೈಲಮ್ ಹೇಳ್ತಾರೆ ಅದಕ್ಕೆ, ಅಲ್ಲಿ ಇರ್ತಿದ್ರು. ಆದರೆ ಅದೆಲ್ಲ ಯಾಕೆಂದರೆ ನಮ್ಮ ವಿಜ್ಞಾನ ಬದಲಾದ ಹಾಗೆ ಆ ಹಲವಾರು ಭಾಳ ಸಮಾಜ ಚಿಂತಕರು ಎಲ್ಲ ಯೋಚನೆ ಮಾಡಿ ಈ ಒಂದು ಸೈಕಿಯಾಟ್ರಿ ಅಂತ ಹೇಳ್ತಕ್ಕಂಥ ವೈದ್ಯ ವಿಭಾಗದಲ್ಲಿ ಒಂದು ಮನೋರೋಗ ವಿಭಾಗ ಅಂತ ಹೇಳ್ತಕ್ಕಂಥದ್ದು ಒಂದನ್ನು ಮೊದಲು ಇಂಗ್ಲೆಂಡಲ್ಲಿ ಅದು ಪ್ರಾರಂಭ ಮಾಡಿದರು. ಆಗ ಎಲ್ರಿಗೂ ಒಂದು ಬಂತು, ಮನೋರೋಗ ಅಂತಂದರೆ ಅವರು ಮನುಷ್ಯರೇ, ಹುಚ್ಚರು ಅಂತಂದ್ರೆ ಅದಲ್ಲ, ಅವ್ರನ್ನೂ ನಾವು ಮಾನವರಂತೆ ನಡೆಸ್ಕೊಳ್ಬೇಕು ಅಂತ ಹೇಳ್ತಕ್ಕಂಥ ಒಂದು ಚಿಂತನೆ ಬಂತು.
ಸಿಗ್ಮಂಡ್ ಫ್ರಾಯ್ಡ್ ಇದರಲ್ಲಿ ಬಹಳ ಪ್ರಮುಖವಾದಂತಹ ಹೆಸರು ಡಾಕ್ಟರ್ ಶ್ರೀಧರ್ ಅವರೇ.
ಹಾಂ, ಸಿಗ್ಮಂಡ್ ಫ್ರಾಯ್ಡ್ ಭಾಳ ಮುಖ್ಯ. ಹೌದು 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 ಹೌದು, ಸಿಗ್ಮಂಡ್ ಫ್ರಾಯ್ಡ್ ಅವನು ನಮ್ಮ ಮಾನಸಿಕ ಕಾಯಿಲೆ ಪಿತಾಮಹ ಅಂತ ಹೇಳ್ತೀವಿ, ಮನೋವಿಜ್ಞಾನದ ಪಿತಾಮಹ ಅಂತ ಹೇಳ್ತೀವಿ ನಾವು ಇವತ್ತಿಗೂ ಅಷ್ಟೇ. ಸಿಗ್ಮಂಡ್ ಫ್ರಾಯ್ಡ್ ಅವನು ಹೇಳ್ದ, ಅದು ಹುಚ್ಚು ಅಂತಲ್ಲ, ನಮ್ಮ ಮನಸ್ಸಲ್ಲಿ ಏನೇನು ನಮ್ಮ ಆಸೆ ಆಕಾಂಕ್ಷೆಯಲ್ಲಿ ಇರ್ತದಲ್ಲ, ಅದನ್ನು ಹೇಗೆ ಅದುಮಿಡ್ತಾರೆ ಪ್ರತಿಯೊಂದು. ನಮ್ಗೆ ಎಲ್ಲದನ್ನೂ ಮಾಡೋಕ್ಕಾಗಲ್ಲ. ಈಗ ನನಗೆ ನಾನು ರಾಜ ಆಗಬೇಕು ಅಂತ ಅನಿಸ್ತದೆ, ರಾಜ ಆಗಕ್ಕಾಗಲ್ಲ. ನಾವು ದೊಡ್ಡ ಸೈಂಟಿಸ್ಟ್ ಆಗಬೇಕು ಅಂತ ಆಗಲ್ಲ. ಅದೆಲ್ಲ ಒಳಗಡೆ ಹೋಗ್ತದೆ ಆ ಯೋಚನೆ ಬಂದಿದ್ದು. ಅದಕ್ಕೆ ಈಡ್ ಅಂತ ಹೇಳ್ತಾರೆ. ನಮಗೆ ಎಷ್ಟು ಆಸೆ ಇರ್ತದೆ, ಇವತ್ತು ನಾನು ಜಾಸ್ತಿ ದುಡ್ಡು ಕಳಿಸ್ಬೇಕು, ನಾ ಏನೋ ಒಂದು ದೊಡ್ಡ ಹೆಸರು ಮಾಡಬೇಕು ಅಂತ ಹೇಳ್ತಕ್ಕಂಥ ಆಸೆ ಇರ್ತದೆ. ಆದರೆ ಆಸೆ ಎಲ್ಲನೂ ಈಡೇರ್ಸೋಕ್ಕಾಗಲ್ಲ.
ಅದು ಏನಾಗ ಆ ಯೋಚನೆ ಮಧ್ಯೆ ಎಲ್ಲೂ ಹೋಗಲ್ಲ. ಅದು ಈಡ್ ಅಂತ. ಆ ಈಡ್ ಅಂತಂದರೆ ಅದೊಂದು ಟ್ರೆಜರ್ ಹೇಳ್ತಾರೆ. ನಮ್ಮ ಆಸೆ ಬಯಕೆ ಪ್ರತಿಯೊಂದು ಇರತಕ್ಕಂಥ ಒಂದು ಸುಪ್ತ ಮನಸ್ಸು.
ಸಾಮಾನ್ಯವಾಗಿ ಇತ್ತೀಚಿನ ಯಾವುದೇ ಹುಡುಗರನ್ನ ಕೇಳಿ ಓದ್ತಾ ಇರೋರನ್ನ MBBS ಮಾಡಬೇಕು ಅಂತ ಹೇಳ್ಬಿಡ್ತಾರೆ.
ಹೌದು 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 ಹಾಂ ಹೌದು.
MBBSನಲ್ಲೂ ಕೂಡ ಹಲವಾರು ವಿಭಾಗ ಇದೆ. ಅದರಲ್ಲಿ ಯಾವುದಾದ್ರೂ ಒಂದು ಈ ಹುಚ್ಚ ಡಾಕ್ಟರ್ ಆಗ್ತಾರೆ ಅಂತಂದ್ರೆ ಅವನನ್ನೇ ಹುಚ್ಚ ಅಂತ ಕರೆಯುವಂತ ಒಂದು ಕೆಲವೊಂದು ವಿಭಾಗ ನೀವು ಮಾಡುವಂತಹ ಸಮಯದಲ್ಲಿ ಇತ್ತು.
ಹಾಂ ಹಾಂ ಇತ್ತು. ಹೌದು ಹೌದು.
ಈಗ ನಿಮ್ಮ ಆರಂಭದ ಜೀವನದಿಂದ ಒಂದಿಷ್ಟು ಘಟನೆಗಳನ್ನು ಮೆಲುಕು ಹಾಕೋತಾ ಹೋಗೋಣ.
ಹಾಂ,
ಮೊದಲು ತಮ್ಮ ಊರಿನಿಂದನೇ ಪ್ರಾರಂಭ ಮಾಡೋಣ.
ನಮ್ಮೂರು ಕಲ್ಮನೆ ಅಂತ ಒಂದು, ನಾನೊಂದು ಕುಗ್ರಾಮ ಬಂದವನು ಗ್ರಾಮದಿಂದ, ಸಾಗರ ಹತ್ರ ಕಲ್ಮನೆ ಅಂತ ಹೇಳ್ಬಿಟ್ಟು. ಅಲ್ಲಿ ನಾವು ತುಂಬ ನಡ್ಕೊಂಬರ್ಬೇಕಾಗಿತ್ತು, 9 ಕಿಲೋಮೀಟ್ರು ಗದ್ದೆ ಒಳಗೆ ಬರಬೇಕಾಗಿತ್ತು, ಬರೀ ಕಾಲು. ತುಂಬ ಕಷ್ಟಪಟ್ಟರು ಆ ರೀತಿಲಿ. ನಾವು ನಮಗೆ ಬೇರೆ ಏನೂ ಇರಲಿಲ್ಲ, ಮಧ್ಯಾಹ್ನ ಊಟನೂ ಇರಲಿಲ್ಲ ನಮಗೆ. ಮಳೆ ಇರಲಿ, ಗಾಳಿ ಇರಲಿ, ಚಳಿ ಇರಲಿ, ಹೋಗಬೇಕಾಗಿತ್ತು. ಸೊ ಆ ರೀತಿ ಹಳ್ಳ ತಿಟ್ಟು ನಿಮ್ಮ ತಮಗೆ ಗೊತ್ತಿದೆ ಹಳ್ಳಿ ಅಂತಂದರೆ. ಸೊ ಅದನ್ನೆಲ್ಲ ದಾಟ್ಕೊಂಬಂದವನು. ನನಗೆ ನನ್ನ ಫ್ರೆಂಡ್ಸ್ ಇದ್ದರು, ಬಟ್ ಅವ್ರು ಯಾರು ಮೇಲೆ ಬಂದಿಲ್ಲ. ಅವ್ರಿಗೆ ಪಾಪ ಅವರೆಲ್ಲ ಬೇರೆ ಬೇರೆ ಇರು, ನಾನೊಬ್ಬನೇ ನಂಗೆ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಬಂದೆ ನಾನು.
ನೀವು ಯಾಕೆ ಈ ಹುಚ್ಚ ಡಾಕ್ಟರ್ ಆಗಬೇಕು ಅಂತ ಯೋಚನೆ ಮಾಡಿದ್ರಿ?
ಆರ್ಸ್ಕಂಡ್ರಿ ಯಾತಕ್ಕೆ ಆರ್ಸ್ಕೊಂಡ್ರಿ ಅಂತ ಅಂದರೆ ಮನೋರೋಗ ತಜ್ಞ, ಹುಚ್ಚ ಅಂತ ಇಲ್ಲ, ಅದೇ ಹೋಯ್ತು.
ಅಲ್ಲ, ನಾನು ಅದಕ್ಕೆ ಬರ್ತೀನಿ.
ಹೌದೌದು ಹೌದೌದು ಹೌದೌದು.
ಅಲ್ಲ, ಅಂದ್ರೆ
ಮನೋವೈದ್ಯ ಯಾಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಡಾಕ್ಟ್ರ್ ಆಗಬೇಕು ಅಂತ ಯಾಕೆ ನನಗಷ್ಟೇ. ನನಗೆ ಒಂದು ಸರಿ ಮಿಡ್ಲ್ ಸ್ಕೂಲಲ್ಲಿ, ಇದು ನಿಜ ನಡೆದ ಘಟನೆ, ನನಗೆ ಜ್ವರ ಬಂದುಬಿಡ್ತು. ನಾನು ನಡ್ಕೊಂಡು ಹೋಗಬೇಕಾಗಿತ್ತು, ಜ್ವರ ತುಂಬ ಜ್ವರ ಇತ್ತು. ಹಾಗೆ ಹೋಗಿ ತೋರಿಸಿದೆ, ಅಲ್ಲಿ ಡಾಕ್ಟರ್ ತೋರಿಸಿದೆ. ಲಕ್ಷ್ಮಣರಾವ್ ಅಂತ ಸಾಗರದಲ್ಲಿ ಒಬ್ಬರು ಡಾಕ್ಟ್ರ್ ಇದ್ದರು, ಫಿಸಿಷಿಯನ್, ತುಂಬ ಸೀರಿಯಸ್ ಮನುಷ್ಯ. ಸೊ ಅವ್ರಿಗೆ ತೋರಿಸಿದೆ, ನೀವು ಇದು ಬರ್ಕೊಂಬ ಅಂತಂದರು, ಎಲ್ಲ ಔಷಧಿ ತಗೊಂಬ ಅಂತಂದ್ರು, ಬರ್ಕೊಟ್ರು. ಸೊ ಹೋಗಿ ಔಷಧ ತಗೊಂಬಂದೆ, ಅದು ಪೆನ್ಸಿಲಿನ್ ಔಷಧ. ಅದು ಸುಮ್ಮನೆ ಓದಿದೆ, ಅದರಲ್ಲಿ ಪೇರೆಂಟಲ್ ಯೂಸ್ ಅಂತಿತ್ತು. ಪೇರೆಂಟ್ಸ್ ಯೂಸ್ ಅಂದರೆ ಪೇರೆಂಟ್ಸ್ ಮಾಡ್ಕೊಂಡು, ನನಗೆ ಅವಾಗ ಇನ್ನೂ ಕನ್ನಡ ಮೀಡಿಯಮ್, ನಾನು ಇಂಗ್ಲೀಷ್ ಓದಿದವರಲ್ಲ. ಸೊ ಪೇರೆಂಟ್ಸ್ ಆಯ್ತಲ್ಲ, ಇದು ಯಾಕೆ ನನಗೆ ಜ್ವರ ಇರೋದು, ನಾವು ಅಪ್ಪ ಅಮ್ಮಂಗೆ ಯಾಕೆ ಬರೀದಾರೆ, ಇದು ಯಾಕೆ ಕೊಟ್ಟಿದ್ದಾರ ಅಂಥೇಳಿ. ಸೊ ಸೀದಾ ತಗೊಂಡೋಗಿ ಕೊಟ್ಟೆ ಅವ್ರ ಹತ್ರ ವೈಯಲು, ಆ ಔಷಧಿ ವೈಲ್ನ. ಸರ್ ಒಂದು ಸಂಶಯ ಸರ್ ಅಂತಂದೆ. ಏನು ಸಂಶಯ ಅಂತ, ಭಾಳ ಸೀರಿಯಸ್ ಮನುಷ್ಯ. ಏನು ಸಂಶಯ? ಏನಿಲ್ಲ ಸರ್, ಪೇರೆಂಟಲ್ ಯೂಸ್ ಅಂತಿದೆಯಲ್ಲ ಸರ್, ಇದು ನಾವು ಅಪ್ಪ ಅಮ್ಮಂಗ ಅಥವಾ ನನಗೆ ಅಂತ ಕೇಳಿದೆ. ಅವರು ಒಂದೇ ಸರಿಗೆ, ನೀನು ಒಂದು ಕೆಲಸ ಮಾಡು, MBBS ಓದ್ಕೊಂಬ, ಆಮೇಲೆ ನಾನು ಹೇಳ್ತೀನಿ ನಿಮಗೆ ಅಂತಂದರು. ಸರ್ ನಾ MBBS ಓದಿದ್ರೆ ಸರ್ ನಿಮ್ಮ ಹತ್ರ ಕೇಳೋಕ್ಕೆ ಬರಲ್ಲ ಸರ್ ಅವಾಗ ಅಂತಂದೆ. ಹಾಗೆ ಅಂದೆ. ಆವಾಗ ಅವ್ರಿಗೊಂದು ನಮೂನೆ ಅನಿಸ್ತು, ಕೊಟ್ಟರು ಕಳಿಸ್ಬಿಟ್ರು. ಅವತ್ತೇ ನಾನು ಇದು ಮಾಡಿದೆ, ನಮ್ಮ ಅಪ್ಪನ ಹತ್ರ ಬಂದು ಹೇಳಿದೆ, ನಾನು ಡಾಕ್ಟ್ರ್ ಆಗ್ತೀನಿ. ಹಾಗೆ ನಾನು ನನ್ನ ಲೈಫ್ ತಿರುಗಿದ್ದೆ, ಇಲ್ಲ ನಾನು ಇಂಜಿನಿಯರ್ ಆಗ್ತೀನಿ ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ಡಾಕ್ಟ್ರ್ ಇದಕ್ಕೆ ಬಂದೆ.
ಸಾಗರದ ಕಲ್ಮನೆಯಿಂದ ಆರಂಭವಾದಂತಹ ತಮ್ಮ ಒಂದು ಜೀವನ ಈಗ ಶಿವಮೊಗ್ಗದಲ್ಲಿ ಆಸ್ಪತ್ರೆಯನ್ನ ಸ್ಥಾಪಿಸುವವರೆಗೆ ಬಂದಿದೆ.
ಹೌದು ಹೌದು
ತಮ್ಮದೇ ಒಂದು ಸ್ವಂತ ಆಸ್ಪತ್ರೆ ಇದೆ ಈಗ.
ಹೌದು.
ಈ ಆಸ್ಪತ್ರೆಯನ್ನು ಸ್ಥಾಪಿಸುವುದಕ್ಕೆ ಹಿಂದಿನ ಶ್ರಮ ಇದೆಯಲ್ಲ, ಅಂದರೆ ತಾವು MBBS ಅನ್ನು ಓದಿ ಸಾಮಾನ್ಯ ಒಂದು ವೈದ್ಯರಾಗ್ಬೋದಿತ್ತು, ಆದರೆ ಮನೋರೋಗ ತಜ್ಞರು ಮಾನಸಿಕ ಕಾಯಿಲೆಗಳಿಗೆ ಔಷಧವನ್ನು ನೀಡುವಂಥ ಡಾಕ್ಟರೇ ಆಗಬೇಕು ಅಂತ ನಿರ್ಧರಿಸಿ ಬಂದಿರುವುದರ ಹಿನ್ನೆಲೆಯನ್ನು ಕೂಡ ನಮ್ಮ ಕೇಳುಗರಿಗೆ ತಿಳಿಸ್ಬೋಣ.
ನಮಗೆ MBBS ನಾನು ಬ್ಯಾಂಗ್ಳೂರ್ ಮೆಡಿಕಲ್ ಓದ್ದವನು.
ನಾವು MBBS ಓದ್ತಾ ಇದ್ದಾಗ ಕೊನೆ ವರ್ಷ ಈ ಮೆಂಟಲ್ ಹಾಸ್ಪಿಟಲ್ ಅಂತ, ಈಗಿನ ನಿಮ್ಹಾನ್ಸ್ ಅಂತ ಹೇಳ್ತೀವಲ್ಲ, ಅವು ಮೆಂಟಲ್ ಹಾಸ್ಪಿಟಲ್ ಅಂತ ಹೇಳ್ತಾ ಇದ್ರು. ಅಲ್ಲಿ ನಮಗೆ 15 ದಿವಸ ಪೋಸ್ಟಿಂಗ್ ಇರ್ತಿತ್ತು. ಅಲ್ಲಿ ನಾನು ನೋಡಿದೆ, ಆ ಒಂದು ರೋಗಿಗಳನ್ನು ನೋಡಿ ನನ್ನ ಮನಸ್ಸಿಗೆ ಯಾಕೆ ಇವರು ಮನುಷ್ಯರಾಗಿಲ್ಲಲ್ಲ ಪಾಪ, ಇದು ಹಂಗಾರೆ ಏನೂ ಇದೇ ಇಲ್ವಾ, ಟ್ರೀಟ್ಮೆಂಟೇ ಇಲ್ವಾ ಅಂತ ಅನಿಸ್ತು. ಅದು ಒಂದಾಯಿತು. ಅದು ನಂತರ ನನ್ನ ಹೌಸ್ ಸರ್ಜನ್ ಆದಾಗ ಮತ್ತೆ ಒಂದು ತಿಂಗಳು ನಮಗಲ್ಲಿ ಪೋಸ್ಟಿಂಗ್ಸ್ ಇರ್ತದೆ ಈ ನಿಮ್ಯಾನ್ಸಲ್ಲಿ.
ಹಾಂ, ನಿಮ್ಮ ಅನ್ಸಲ್ಲೇನೆ.
ಆಗ ನೋಡಿದಾಗ ಅವರು ಕೆಲವರು ಪಾಪ ಅವರ ಒಂದು ಸ್ಥಿತಿ ನೋಡಿ, ಕೆಲವರಿಗೆ ಬಟ್ಟೆ ಇರಲಿಲ್ಲ, ಬಟ್ ಏನೇನೋ ಮಾತಾಡ್ತಿದ್ರು. ಆಗ ನನಗನಿಸ್ತು ಇವ್ರನ್ನ ನಾವು ಏನಾದ್ರು ಮಾಡೋಕ್ಕೆ ಸಾಧ್ಯನಾ ಅಂತ ಹೇಳ್ಬಿಟ್ಟು ಆ ಒಂದು ದಿಶೆಯಲ್ಲಿ ಡಾಕ್ಟರ್ GN Reddy ಅಂತ, GN Narayan Reddy ಅಂತ ಅವರು ಸೂಪರಿಂಟೆಂಡೆಂಟ್ ಆಗಿದ್ರು ಅಲ್ಲಿ. ಡಾಕ್ಟರ್ ವರ್ಮಾ ಅಂತ ಅವರು ಡೈರೆಕ್ಟರ್ ಆಗಿದ್ದರು. ಅವರಿಬ್ಬರ ಒಂದು ನನಗೆ ಒಡನಾಟ ಬಂತು. ಆಗ ಅವರು ನನಗೆ ಹೇಳಿದರು, ನೀನು ಯಾಕೆ ಇದು ತಗೊಳ್ಬಾರ್ದು ಅಂತ ಹೇಳ್ಬಿಟ್ಟು. ಸೊ ಅವರ ಒಂದು ಪ್ರೇರೇಪಣೆಯಿಂದ ನಾನು ಹಾಗಾದ್ರೆ ಇದೇ ತಗೊಳ್ತೀನಿ ಅಂತಂದೆ. ಹೀಗೆ ತಗೊಳ್ಬೇಕು ಅಂತ ನಾನು ತೀರ್ಮಾನ ತಗೊಂಡು ಬಂದು ವಿಕ್ಟರ್ ಹಾಸ್ಪಿಟ್ಲಿಗೆ ಬಂದು ನನ್ನ ಪ್ರೊಫೆಸರು ಅನಂತರಾಜ್ ಅಂತಿದ್ದರು, ಅವರು ಸರ್ಜನ್, ನಾನು ತುಂಬ ಮೆಚ್ಚಿನ ಶಿಷ್ಯ ಅವರಿಗೆ. ಸೊ ಅವ್ರಿಗೆ ನಾನು ಹೇಳಿದೆ, ಸರ್ ನಾನು ಸೈಕಿಯಾಟ್ರಿ ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಯಾಕಪ್ಪ ನಿನಗೆ ಹುಚ್ಚಿಡಿತಾ ಅಂತಂದ್ರು ಅವರು.
ಅಂದ್ರೆ ನಿಮ್ಮನ್ನೇ ಹುಚ್ಚರ ಥರ ನೋಡ್ಬಿಟ್ರು ಅಂತ ಹೇಳ್ತೀರಾ?
ಅಂದರೆ ಅದು ಅಷ್ಟೊಂದು ಇದು, ಅಂದರೆ ಅಷ್ಟೊಂದು ನಿಕೃಷ್ಟ ಭಾವನೆ, ಕಳಂಕ ಇತ್ತು ಇದ್ರ ಬಗ್ಗೆ. ಇಲ್ಲ ಸರ್ ನಾನು ತಗೊಳ್ಬೇಕು ಮಾಡಿದ್ದೀನಿ ಅಂತಂದೆ. ಇಲ್ಲ ನಿನಗೆ ಇಲ್ಲಿ ಬಾ, ಸರ್ಜರಿ ಕೊಡ್ತೀನಿ ನಿನಗೆ, ಯಾವ್ದು ಬೇಕು ಆ ಸರ್ಜರಿ ಕೊಡ್ತೀನಿ ಅಂತ. ಇಲ್ಲ ಸರ್ ನಾನು ಅಲ್ಲೇ ಹೋಗ್ತೀನಿ ಅಂತ. ನನ್ನ ಕಲ್ಪನೆ ಇತ್ತು ಅಂತಂದರೆ, ಈ ಮನೋರೋಗ ಇದ್ದರೆ ಒಂದು ಕುಟುಂಬದಲ್ಲಿ ಇಡೀ ಆ ಒಂದು ಕುಟುಂಬ ನರಳ್ತಾ ಇರ್ತದೆ, ಬೇರೆ ಅದರಲ್ಲಿ ಹಾಗಿಲ್ಲ.
ಹೌದು, ಬೇರೆ ಎಲ್ಲ ರೋಗಗಳಲ್ಲಿ ರೋಗಿ ನರಳ್ತಾ ಇದ್ರೆ ಮನೋರೋಗ ಯಾವ ಒಂದು ವ್ಯಕ್ತಿಗಿರುತ್ತೋ ಇಡೀ ಕುಟುಂಬ ನಲಗುತ್ತೆ.
ಹೌದು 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 ಕುಟುಂಬ ನರಳ್ತದೆ.
ಹೌದು,
ಯಾರು ಹೇಳದೇ ಇರ್ಬೋದು, ಅದ್ರ ಒಳಗಿನೊಳಗೆ ಅಯ್ಯೋ ಹೀಗಾಯ್ತಲ್ಲ ಅಂತ ಹೇಳ್ಬಿಟ್ಟು.
ಅದರೊಟ್ಟಿಗೆ ಅಕ್ಕಪಕ್ಕದ ಮನೆಯವರಿಗೂ ತೊಂದರೆ ಇರುತ್ತೆ.
ಸೊ ಆ ದಿಶೆಯಲ್ಲಿ ನಾನಲ್ಲಿ ಡಿಪ್ಲೊಮಾ ಓದಕ್ಕೆ ಹೋದೆ, ನನಗೆ ಕೊಟ್ಟರು. ಅದಾದ ನಂತರ ನನಗೆ ಏನೂ ಗೊತ್ತಿಲ್ಲ. ಡಾಕ್ಟರ್ ವರ್ಮಾ ಅವರಿದ್ದರು, ನೀನು ದಾವಣಗೆರೆಗೆ ಹೋಗ್ಬೇಕಪ್ಪ, ಅಲ್ಲೊಂದು ಖಾಲಿ ಇದೆ ಸೀಟು, ಅಲ್ಲಿ ಪೋಸ್ಟ್ ಖಾಲಿ ಇದೆ, ಹೋಗಬೇಕು ಅಂತಂದರು.
ಸರ್ಕಾರಿ ಆಸ್ಪತ್ರೆಯ ದಾವಣಗೆರೆಯಲ್ಲಿ ಒಂದು ಪೋಸ್ಟ್ ಖಾಲಿ ಇದೆ.
ಆಸ್ಪತ್ರೆ, ಹೌದು, ತಾಲ್ಲೂಕು ಖಾಲಿ ಇದೆ, ನೀವು ಅಲ್ಲಿ ನೀನೇ ಹೋಗಬೇಕು ಅಂತಂದರು. ಇಲ್ಲ ಸರ್ ನಾನು ಹೋಗೋಕ್ಕಾಗಲ್ಲ, ಕಷ್ಟ ಅಂತಂದೆ. ಇಲ್ಲ ನೀವು ಹೋಗಲೇಬೇಕು ಅಂತಂದರು. ಸೊ ಅವರು ಒತ್ತಾಯದ ಮೇಲೆ ನಾನು ಹೋದೆ. ಹೋಗಿ ನಾನು ರಿಪೋರ್ಟ್ ಮಾಡ್ಕೊಳ್ಬೇಕಾಗಿತ್ತು ಡ್ಯೂಟಿಗೆ. ಅಲ್ಲಿ ಹೋಗಿ ಆ ಸೂಪ್ರಿಂಟ್ ಹತ್ರ ಕೇಳಿ, ಪೆರೇರಾ ಅಂತ, ನಜರತ್ ಪೆರೇರಾ ಅಂತ, ಅವ್ರ ಹತ್ರ ಹೋಗಿ ನಾನು ಕೊಟ್ಟೆ, ಸರ್ ನಾನು ಈಗ ಸೈಕ್ಯಾಟ್ರಿಸ್ಟು, ಅಲ್ಲೊಂದು 4-6 ಜನ ಡಾಕ್ಟರ್ಸ್ ಎಲ್ಲ ಇದ್ದರು. ಯಾಕೆ ಇಲ್ಲಿ ಯಾಕೆ ಬಂದ್ರಿ ನೀವು ಅಂತಂದರು. ಸರ್ ನನ್ನನ್ನು ಪೋಸ್ಟ್ ಮಾಡಿದ್ದಾರೆ, ಇಲ್ಲಿ ನಿಮಗೆ ಸೈಕ್ಯಾಟ್ರಿ ಒಂದು 4 ಜನ ಪೇಷಂಟ್ ಸಿಗ್ಬೋದು ಅಷ್ಟೇ ಸರಿ, ಮತ್ತು ಯಾರೂ ಇಲ್ಲ ಅಂತಂದರು. ಅಲ್ಲಿ ಆಗ ಸುಮಾರು 2 ಲಕ್ಷ ಜನಸಂಖ್ಯೆ ಇತ್ತು ದಾವಣಗೆರೆಯಲ್ಲಿ, ತಾಲೂಕು ಹೆಡ್ ಕ್ವಾರ್ಟರ್.
ಹಾಂ,
ಸೊ ನನಗೆ ಇಲ್ಲ ಸರ್ ಬೇಕಾದಷ್ಟು ಜನ ಇದ್ದಾರೆ, ಖಂಡಿತವಾಗಿಲ್ಲ ಅಂತಂದೆ. ಅಲ್ಲಿರೋ 4-5 ಜನ ನಮ್ಮ ಕಲೀಗ್ಸ್, ಅಂದರೆ ಡಾಕ್ಟರ್ಸ್, ನನಗಿನ್ನೂ ಗೊತ್ತಿರಲಿಲ್ಲ ಅವ್ರನ್ನ. ಅವ್ರು ಹೇಳಿದರು, ಇಲ್ಲಿ ಯಾರೂ ಇಲ್ಲ ಶ್ರೀಧರ್, ನೀವು ಸುಮ್ಮನೆ ಬಂದಿದ್ದೀರಿ ಇಲ್ಲಿಗೆ, ನೀವು ಹೋಗಿ ಅಂತಂದರು.
ಅಂದ್ರೆ ಅವ್ರ ದೃಷ್ಟಿಯಲ್ಲಿ ಹುಚ್ಚರೇ ಇಲ್ಲ ಅಂತ ಹೇಳ್ಬಿಟ್ರು.
ಈವನ್ ಡಾಕ್ಟರ್ಸಿಗೂ ಅದ್ರ ಬಗ್ಗೆ ಕಲ್ಪನೆ ಇರಲಿಲ್ಲ. ಅಂದರೆ ಮನೋರೋಗ ಅಂತಂದರೆ ಹುಚ್ಚು ಅಂತ ಮಾತ್ರ ಇತ್ತು ಆವಾಗ. ಬೇರೆ ಬೇರೆ ಕಾಯಿಲೆ, ಈ ದೇಹಕ್ಕೆ ಹೇಗೆ ಕಾಯಿಲೆ ಬರ್ತದೆ ಅದೇ ರೀತಿ ಮನಸ್ಸಿಗೂ ಕಾಯಿಲೆ ಬರ್ತದೆ ಅಂತ ಯಾರಿಗೂ ಕಲ್ಪನೆ ಇರಲಿಲ್ಲ. ಅದ್ರ ಜೊತೆಗೆ ಕಳಂಕ ಬೇರೆ, ಹುಚ್ಚು ಅಂತ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಅವರಿಗೆ ಯಾವ ರೀತಿಯ ಒಂದು ಮನೋ ಮದ್ದಿದೆ ಅಂತ ಹೇಳ್ತಕ್ಕಂಥ ಇಲ್ಲವೇ ಇಲ್ಲ. ಅದು ಏನು ಮಾಡ್ರು ಅವ್ನು ಹೋದ ಹುಚ್ಚಾಸ್ಪತ್ರೆಗೆ ಹೋದ, ಅವ್ನ ಜೀವನ ಮುಗೀತು ಅಂತ. ಸೊ ಆ ಒಂದು ದಿಶೆಯಲ್ಲಿ ಅವ್ರು ಕೇಳಿದಾಗ ಇಲ್ಲ ಸರ್ ಇರ್ತಾ ಅಂತಂದೆ. ನನ್ನನ್ನು ತಗೊಂಡೋಗಿ ಒಂದು ಮೂಲೆಯಲ್ಲಿ ಕೂರಿಸ್ತಾ ಇದ್ರು ಮೆಡಿಕಲ್ OPDಲಿ. ನನಗೇನು ಕೊಟ್ಟಿರಲಿಲ್ಲ. ನನಗೂ ಸ್ವಲ್ಪ ಬೇಜಾರಾಗ್ತಿತ್ತು. ಯಾಕೆಂತಂದರೆ ನನ್ನ ಎದುರಿಗೆ ಅವ್ರು ಬರ್ತಾಯಿದ್ರು ಕೆಲವು ಪೇಷಂಟ್ಸ್ ಎಲ್ಲ ಈ ಫಿಸಿಷಿಯನ್ ಹತ್ರ.
ಹೌದು.
ನನಗೆ ಗೊತ್ತು ಅವರಿಗೇನೋ ಬಹಳ ಎಮೋಷನಲ್ ಪ್ರಾಬ್ಲಮ್ ಇದೆ, ಭಾವನಾ ಸಮಸ್ಯೆ ಇದೆ.
ಅಂದ್ರೆ ನೀವು ಮಾನಸಿಕ ತಜ್ಞರಾಗಿ ನಿಮಗೆ ಒಬ್ಬರ ಮುಖಚರ್ಯೆಯಲ್ಲಿಯೇನೆ ಅವರಿಗೆ ಯಾವ ರೋಗ ಇದೆ ಅಂತ ಕಂಡುಹಿಡಿಯುವಂತ ಒಂದು ಕಲೆ ಗೊತ್ತಿರುತ್ತೆ,
ಹಾಂ, ಆಗ್ತದೆ. ಅಂದರೆ ಅಲ್ಲ, ಮುಖಚರ್ಯಕ್ಕಿಂತ ಹೆಚ್ಚಿಗೆ ನಾವು ಬಿಹೇವಿಯರ್ಲಿ ಗೊತ್ತಾಗ್ತದೆ.
ಅವ್ರ ಬಿಹೇವಿಯರ್. ಹ್ಮ್
ಮುಖಚರ್ಯೆ ಮಾಡೋದು ಅದು ಹೇಳ್ತಾರೆ ಜನ, ಅದು ಅದಕ್ಕಿಂತ ಹೆಚ್ಚಿಗೆ ಆ ಬಿಹೇವಿಯರ್ ಹೇಗಿರುತ್ತೆ ಅಂತ ಒಂದು.
ಹ್ಮ್
ಸೊ ನೋಡ್ತಾ ಇದ್ದೆ, ಇವರು ನಮ್ಮ ಪೇಷಂಟ್ ಅಲ್ಲ ಬರಬೇಕಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಕಳಿಸ್ತಿರ್ಲಿಲ್ಲ ಅಂತಾರೆ.
ಹ್ಮ್ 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 ಹ್ಮ್
ಆಗ ಆ ಡಾಕ್ಟರ್ ಹತ್ರ ಹೋಗಿ ಕೇಳಿದೆ, ನನಗಿಂತ ಸೀನಿಯರ್ ಅವರು, ಸರ್ ಈ ಪೇಷಂಟು ನಮ್ಮ ಪ್ರಾಬ್ಲಮ್ ಇದೆಯಲ್ಲ ಅಂತಂದೆ. ಅದಕ್ಕೆ ಅವ್ರು ಏನು ಹೇಳ್ತಾರೆ, ಡಾಕ್ಟ್ರೇ ಹೌದು ನನಗೂ ಗೊತ್ತಿದೆ, ಅದು ನಿಮ್ಮ ಹತ್ರ ಕಳಿಸ್ಬಿಟ್ರೆ ಅವ್ರು ನನ್ನ ತಪ್ಪೋಗ್ಬಿಡ್ತಾರೆ, ನನ್ನ ಇದಕ್ಕೆ ಬರೋದಿಲ್ಲ ಆಮೇಲೆ ಅಂತ ಹೇಳ್ಬಿಟ್ಟು. ನನಗೆ ಭಾಳ ಆಶ್ಚರ್ಯ ಆಯಿತು. ಆವಾಗ ನನಗೆ ಅನಿಸ್ತಂದರೆ, ಓಹೋ ನಾನು ಬೇರೆ ಏನಾದ್ರು ಮಾಡಬೇಕು ಅಂತ ಅನ್ನಿಸ್ತು. ಹಾಗಿದ್ದಾಗ ಏನಾಯಿತು ಅಂದರೆ, ಅಲ್ಲಿ ಎಲ್ಲರೂ ಕೇಳ್ತಾಯಿದ್ರು, ಡಾಕ್ಟ್ರೇ 4 ಪೇಷಂಟ್ ಇದ್ದಾರಾ, 3 ಪೇಷಂಟ್ ಇದ್ದಾರಾ ಅಂತ. ಯಾರೂ ಬರ್ತಿರಲಿಲ್ಲ, ತಮಾಷೆ ಮಾಡ್ತಿದ್ರು.
ತಮಾಷೆ ಮಾಡ್ತಿದ್ರು ನಿಮ್ಮನ್ನ. ಹ್ಮ್
ನನಗೆ ಒಂದು ಸ್ವಲ್ಪ ಅರೆ ಇದು ಏನು ಮಾಡಬೇಕು ಇದಕ್ಕೆ ಅಂತ ಅನ್ನಿಸ್ತು. ಒಂದು ದಿವಸ ನಾವು ಮಲಗ್ತಿದ್ವಿ, ನಾನು ಹೆಂಡ್ತಿ ಸುಮಾರು 8:30 9 ಗಂಟೆಗೆ ಮಲಗ್ತಾ ಇದ್ವಿ. ಮಲಗಿದಾಗ ಸುಮಾರು 11 ಗಂಟೆಗೆ ಬೆಲ್ಲಾಯಿತು.
ಹ್ಮ್
ಬೆಲ್ಲದೇ ತೆಗೆದು ಯಾರು ಬಂದರು ಇಷ್ಟೊತ್ತಿಗೆ ಅಂತ ತೆಗೆದೆ. ಬಾಗಿಲು ತೆಗೆದ ತಕ್ಷಣ ನನ್ನ ಫ್ರೆಂಡ್ ಅವರು, ಅವ್ರ ಹೆಸರು ಹೇಳಲ್ಲ, ಬಂದರು.
ಹ್ಮ್ ಹ್ಮ್
ಅವ್ರ ಗಂಡ ಹೆಂಡತಿ ಇಬ್ಬರು ಬಂದರು. ಏನಪ್ಪ ಇಷ್ಟೊತ್ತಿಗೆ ಬಂದಿಲ್ಲ ಅಂತಂದೆ. ಅಯ್ಯೋ ಹಗಲೊತ್ತು ಬಂದುಬಿಟ್ರೆ ನಿಮ್ಮನೆಗೆ ನಾನು ಹುಚ್ಚ ಅನ್ಕೊಂಡ್ಬಿಡ್ತಾರೆ ಕಣಯ್ಯ, ಅದಕ್ಕೆ ಈಗ ಬಂದೆ ಯಾರಿಗೆ ಕಾಣದೆ ಹೋದಂಗೆ ಅಂತ.
ಅಂದ್ರೆ ಯಾವುದೇ ಡಾಕ್ಟರ್ ಹತ್ರ, ಅದರಲ್ಲಿ ಮಾನಸಿಕ ಡಾಕ್ಟರ್ ಯಾರು ಇರ್ತಾರೋ ಅವರನ್ನು ಭೇಟಿ ಆಗೋದಕ್ಕೆ ಬಂದ್ರು ಕೂಡ ಅವ್ರಿಗೆ ಕಾಯಿಲೆ ಇದೆ ಅಂತ ಅಂದ್ಕೊಂಡ್ಬಿಡ್ತಾರೆ ಅಂತ ಭಾವನೆ.
ಹೌದು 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 ಅನ್ಕೊಳ್ಳೋರು, ಅವರಿಗೂ ಹುಚ್ಚಿಡಿದೆ ಅಂತ ಅನ್ಕೊಳ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಆಗ ಏನು ಮಾಡಿದೆ ನಾನು, ನನಗೆ ಬಹಳ ಶಾಕ್ ಆಯಿತು ಮನಸ್ಸಿಗೆ.
ಹ್ಮ್ ಹ್ಮ್ ಹ್ಮ್
ಅರೆ ಹೀಗಾಗ್ಬಿಡ್ತಲ್ಲ, ನಾನು ಯಾಕೆ ತಗೊಂಡೆ ಇದನ್ನು, ಇಲ್ಲಿಗಾಗಿ ನಾನು ಡಾಕ್ಟರ್ ವರ್ಮಾ ಕಳಿಸಿದ್ರು ಅಂತಂದೆ.
ಹ್ಮ್
ಆಗ ಅವಾಗ ಸ್ವಲ್ಪ ಯೋಚನೆ ಮಾಡಿ, ಓಹ್ ಇದಕ್ಕೆಲ್ಲ ಏನಪ್ಪ ಅಂದರೆ ಜನರಿಗೆ ಮಾನಸಿಕ ಕಾಯಿಲೆ ಅಂದರೆ ಏನೊಂದು ಗೊತ್ತೇ ಇಲ್ಲ, ಅಜ್ಞಾನ, ಅದ್ರ ಜೊತೆಗೆ ಅವ್ರಿಗೆ ಕಳಂಕ, ಆಮೇಲೆ ತಪ್ಪು ಕಲ್ಪನೆ ಇದೆ ಭಾಳಷ್ಟು.
ಹ್ಮ್ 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 ಹ್ಮ್
ಇದಕ್ಕೆ ಏನು ಮಾಡಬೇಕು ನಾ ಯೋಚನೆ ಮಾಡಿದೆ, ಇವರಿಗೆ ಎಜುಕೇಷನ್ ಮಾಡಬೇಕು, ಅವ್ರಿಗೆ ತಿಳಿಸ್ಬೇಕು, ಅವ್ರಿಗೆ ತರಿಸ್ಬೇಕು. ಆ ರೀತಿ ಯೋಚನೆ ಮಾಡಿ ಏನು ಮಾಡಬೇಕಾದ್ರೆ ಅಂತ ಯೋಚನೆ ಮಾಡಿದಾಗ ನಾವು ಸಮಾಜಕ್ಕೆ ಹೋಗಬೇಕು. ಇಲ್ಲಿ 4 ಗೋಡೆ ಮಧ್ಯೆ ಕೂತ್ಕೊಂಡು ನಾವು ಯೋಚನೆ ಮಾಡೋಕ್ಕಾಗಲ್ಲ, ನಾವು ಸಮಾಜಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ನಾ ಏನು ಮಾಡಿದೆ, ಕೆಲವು ಪಾಂಪ್ಲೆಟ್ಸು, ಈ ಸಣ್ಣ ಸಣ್ಣ ಹ್ಯಾಂಡ್ ಔಟ್ಸ್ ಹೇಳ್ತಾರಲ್ಲ, ಈ ಪಾಂಪ್ಲೆಟ್ಸ್ ಅಂತ ಹೇಳ್ತಾರಲ್ಲ, ಕರಪತ್ರ ಹೇಳ್ತಾರಲ್ಲ, ಅದನ್ನು ನಾನು ಬರೆದೆ ಕೂತ್ಕೊಂಡು, ಕೈಲಿ ಬರೆದೆ.
ಹ್ಮ್ ಹ್ಮ್ ಹೌದು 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 ಹೌದು. ನೀವೇ ಕೈಯಲ್ಲಿ ಬರೆದ್ರಿ ಅದನ್ನ? ಅಂದ್ರೆ ಆವಾಗ ಒಂದು ಅಚ್ಚಾಕ್ಸುವಂಥದ್ದೆಲ್ಲ ಇರಲಿಲ್ಲ.
ಆವಾಗ ಇದೆಲ್ಲ ಇರಲಿಲ್ಲ, ಆವಾಗ ಈ ಸ್ಟೆನ್ಸಿಲಿಂಗ್ ಹೇಳ್ತಿದ್ರು, ಟೈಪ್ ರೈಟಿಂಗ್ಗೆ ಸ್ಟೆನ್ಸಿಲ್ನ.
ಹ್ಮ್ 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 ಹ್ಮ್
ಹೋಗಿ ನಮ್ಮ ಇವ್ರಿಗೆ ಕೊಟ್ಟೆ ಆಫೀಸಲ್ಲಿ, ನೋಡಿ ಇದೊಂದು ಸ್ಟೆನ್ಸಿಲ್ ಕಟ್ ಮಾಡಿಕೊಟ್ರಿ ಅಂತಂದೆ. ಅವ್ರು ನೋಡ್ಬಿಟ್ಟು, ಡಾಕ್ಟ್ರೇ ಇದೆಲ್ಲ ಏನು ಇದು, ಯಾಕೆ ಹಿಂಗೆ ಮಾಡ್ತಿದ್ದೀರಿ? ಇಲ್ಲ ಇದೆಲ್ಲ ಬೇಕು, ನಿಮಗೆ ಗೊತ್ತಿಲ್ಲ ಅಂತಂದೆ. ಇದೆಲ್ಲ ಮಾಡಿದರೆ ಏನಾಗ್ತದೆ ಅಂದರೆ ಜನರಿಗೆ ಒಂದು ಅರಿವು ಬರುತ್ತೆ ಅಂತಂದೆ. ಸೊ ಅದನ್ನು ಪ್ರಿಂಟ್ ಮಾಡಿಸಿ, ಅದು ಪ್ರಿಂಟ್ ಸಣ್ಣ ಇದರಲ್ಲಿ ಪ್ರಿಂಟ್ ಮಾಡಿಸಿ ನಮ್ಮ ಸೂಪರಿಂಟೆಂಡೆಂಟ್ ತೋರಿಸಿದೆ.
ಅವರು ಇದೆಲ್ಲ ಯಾಕಪ್ಪ ಅಂತಂದರು. ಇಲ್ಲ ಸರ್, ಇದು ಜನರಿಗೆ ನಾವು ಮಾಡಬೇಕು, ಇಲ್ಲೇ ಕುತ್ಕೊಂಡ್ರೆ ಆಗಲ್ಲ ಅಂತಂದೆ. ಹಾಂ, ಏನಾದ್ರು ಮಾಡು ಹೋಗು ಅಂತಂದರು. ನಾನೇನು ಮಾಡಿದೆ ಅಂದರೆ ಅದು ತಗೊಂಡ್ಬಿಟ್ಟು ಒಂದು ಊರಿಗೆ ಹೋದೆ. ಅದು ಪ್ರಾಯಶಃ ಶಾಮನೂರು ಅಂತ, ದಾವಣಗೆರೆ ಹತ್ರ, ದಾವಣಗೆರೆ ಇದ್ದರು. ಅದು ಸುಮಾರು 6-7 ಕಿಲೋಮೀಟ್ರ್ ಆಗ್ತಿತ್ತು ಅಲ್ಲಿಗೆ. ಅಲ್ಲಿ ಹೋದೆ. ಅಲ್ಲಿ ಒಬ್ಬರು ಇವರಿದ್ರು, ಈಗ ಆವಾಗ ಶಾನ್ ಬೋಗರು ಪಟೇಲರಿದ್ದರು. ಈ ಇವರೆಲ್ಲ ಇರಲಿಲ್ಲ, ಈ ಮಂಡಲ್ ಪಂಚಾಯತ್ ಇರಲಿಲ್ಲ.
ಹೌದು ಹೌದು. ಹಾಂ,
ಇದು 72ರಲ್ಲಿ, 73ರಲ್ಲಿ,
ಸುಮಾರು ಒಂದು 50-52 ವರ್ಷದ ಹಿಂದಿನ ಕಥೆ ಇದು.
52 ವರ್ಷ. ಹೌದು ಕತೆ. ಹಾಗೆ ಹೋದೆ. ಹೋದ ಕೂಡಲೇ ಏನು ಪಟೇಲ್ ಹತ್ರ ಹೋದೆ. ಅವ್ರ ಹೆಸರು ಪಟೇಲ್, ಅವ್ರ ಹೆಸರು ಪಟೇಲೇ. ಯಜಮಾನ್ರೆ ಬಂದಿದ್ದೀನಿ ನಿಮಗೆ. ಯಾಕೆ? ನಾನು ಡಾಕ್ಟ್ರು, ಮನೋವೈದ್ಯ. ಯಾರು ಹುಚ್ಚು ಡಾಕ್ಟ್ರಾ ಅಂತಂದರು. ಅಲ್ಲಲ್ಲ, ಮನೋವೈದ್ಯ ಅಷ್ಟೇ, ಹುಚ್ಚು ಡಾಕ್ಟ್ರಲ್ಲ. ನಾನು ಇದೊಂದು ಪಾಂಪ್ಲೆಟ್ ಕೊಡ್ತೇನೆ, ನಿಮ್ಮನ್ನು ಶಿಬಿರ ಮಾಡೋಣ ಅಂತ. ಡಾಕ್ಟ್ರೇ, ನಮ್ಮಲ್ಲಿ ಯಾರೂ ಇಲ್ಲ, ಹುಚ್ಚರು ಗಿಚ್ಚರು ಇಲ್ಲವೇ ಇಲ್ಲ, ಬರಲೇಬೇಡಿ ನೀವು ಇಲ್ಲಿಗೆ ಅಂತಂದರು.
ಅಂದ್ರೆ ಹುಚ್ಚರೇ ಇಲ್ಲ.
ಇಲ್ಲ ಅಲ್ಲ, ಹಾಗಲ್ಲ ಪಟೇಲ್ರೆ, ಒಂದು ನನ್ನ ಇದು ಕೇಳಿ, ನಾನು ಫ್ರೀಯಾಗಿ ಮಾಡ್ತೀನಿ ಅಲ್ಲವನ್ನು, ಟ್ರೀಟ್ಮೆಂಟ್ ಫ್ರೀ ಕೊಡ್ತೇನೆ, ಒಂದು ಕ್ಯಾಂಪ್ ಮಾಡ್ತೀನಿ, ನಂಗೆ ಅವಕಾಶ ಕೊಡಿ ಅಂತಂದೆ. ಹಾಂ, ಇರಲಿ ಬಿಡಿ, ನೀವು ಡಾಕ್ಟ್ರಲ್ಲ, ಬಂದಿದ್ದೀರಲ್ಲ, ಕೊಡ್ತೀನಿ ಅಂತಂದ್ರು. ಇದು ಹೀಗೆ ಇದೇ ಮಾತುಕತೆ. ಹಾಗೆ ಸರಿ ಸರ್ ಅಂತಂದೆ. ನಾನು ಮುಂದಿನ ವಾರ ಬರ್ತೇನೆ, ಆವಾಗ ನಾನು ತಗೊಂಡ್ಬರ್ತೀನಿ. ನಿಮ್ಗೇನು ಮಾಡಬೇಕು? ನಮಗೇನು ಬೇಡ, ಒಂದು ಟೇಬಲ್ಲು ಒಂದು ಚೇರು ಕೊಡಿ ಸಾಕು, ನಾವು ಬರ್ತೀನಿ ಅಂತಂದೆ. ಹಾಗಾದ್ರೆ ಸರಿ ಬನ್ನಿ ನೀವು ಅಂತಂದರು. ಆ ಪಾಂಪ್ಲೆಟ್ಸ್ ಎಲ್ಲ ಹಂಚಿ ನಿಮ್ಮ ಹಳ್ಳಿಲಿ ಅಂತಂದೆ. ಹಂಚಿದ್ರೆ ಯಾರು ಬರ್ತಾರೆ ಡಾಕ್ಟ್ರೆ ನಿಮ್ಮ ಹತ್ರ? ಇಲ್ಲ ಸರ್, ನೀವು ಹಂಚಿ, ಆಮೇಲೆ ನಾನು ನೋಡ್ತೀನಿ, ಮುಂದಿನ ವಾರ ಬರ್ತೀನಲ್ಲ, ಎಷ್ಟು ಬಂದರೂ ಬರಲಿ, ಒಂದು ಬಂದರೂ ಸಾಕು ನನಗೆ ಅಂತ. ಸೊ ಮುಂದಿನ ವಾರ ಹೋದೆ, ಹಂಚಿಬಿಟ್ಟು ನಮ್ಮ ಸೂಪ್ರೆಂಟ್ ಕರ್ಕೊಂಡು ಹೋದೆ. ಅವ್ರ ಹತ್ರ ಒಂದು ಇನಾಗ್ರೇಟ್ ಮಾಡಿದೆ. ಆಗ ಈ ಫೋಟೋ ಗೀಟ ಎಲ್ಲ ನಮ್ಗೆ ಯಾರಿಗೂ ಗೊತ್ತಿಲ್ಲ, ನಮ್ಗೆ ಏನಾದರೂ ಕೆಲಸ ಮಾಡೋದಷ್ಟೇ ಮುಗೀತು. ಆ ಪಾಂಪ್ಲೆಟ್ ನನ್ನ ಹತ್ರ ಈಗಲೂ ಇದೆ, ಆವಾಗ ಮಾಡಿದ್ದು. ಸೊ ಹೋದ ಕೂಡಲೇ ಕೇಳಿದೆ, ಪಟೇಲ್ರೇ ಎಷ್ಟು ಬಂದಿದ್ದಾರೆ? ಡಾಕ್ಟ್ರೇ 24 ಪೇಷಂಟ್ ಬರ್ಸಿದ್ದಾರೆ ಅಂತಂದರು.
ಹಾಂ ಹಾಂ ಹಾಂ. ಮತ್ತೆ ಒಬ್ರು ಇಲ್ಲ ಅಂತ ಹೇಳ್ತಿದ್ರಿ, ಹಾಗಿದ್ರೆ 24 ಜನ ಎಲ್ಲಿದ್ರು ಅಲ್ಲಿ?
ಅರೆ, ಅವ್ರಿಗೆ ಆಶ್ಚರ್ಯ. ಹೌದು ಹೌದು. ನಾನು ಯಾಕೆಂದರೆ ನಾ ಪಾಂಪ್ಲೆಟ್ ಬರ್ಸಿದ್ದೆ, ಮನೋರೋಗ ಅಂದ್ರೇನು, ಯಾವ್ಯಾವ ರೀತಿ ಬರ್ತದದು, ಯಾವ್ಯಾವ ವಿಧದಲ್ಲಿ ಆ ಸಿಂಪ್ಟಮ್ಸ್ ಇರ್ತದೆ, ಲಕ್ಷಣ ಏನು ಅಂತ. ನಿದ್ದೆಗೆ ಬರಲ್ಲ, ಕೆಲವರು ಏನೇನೋ ಮಾತಾಡ್ತಾರೆ, ಕೆಲವರು ಈವನ್ ನಮ್ಮ ಮಕ್ಕಳಲ್ಲೂ ಅಷ್ಟೇ, ಕೆಲವು ಸರಿ ಮೂತ್ರ ಮಾಡ್ತಕ್ಕಂಥ ಹಾಸಿಗೆಯಲ್ಲಿ, ಆಮೇಲೆ ತುಂಬ ಅತಿ ಚೇಷ್ಟೆ ಮಕ್ಕಳು, ಆಮೇಲೆ ಇಲ್ಲಿ ಸಂಶಯ ಮಾಡ್ತಕ್ಕಂಥದ್ದು, ಹೀಗೆ ಎಲ್ಲವನ್ನು ಬರೆದಿದ್ದೆ ಅದರಲ್ಲಿ ಸಣ್ಣ ಪಾಂಪ್ಲೆಟಲ್ಲಿ. ಅದನ್ನು ಓದ್ಕೊಂಡು 24 ಜನ ಬರ್ಸಿದ್ರು. ಸೊ ಅವ್ರಿಗೆ ಆಶ್ಚರ್ಯ ಆಯಿತು. ಅವಾಗ ಇದು ಮಾಡಿದೆ, ನಾನು ಕ್ಯಾಂಪ್ ಮಾಡಿದೆ. ನಮ್ಮ ಇವರಿಗೂ ಸೂಪರಿಂಟೆಂಡೆಂಟ್ ಬಂದಿದ್ದರು, ಅವ್ರ ಹತ್ರ ಇನಾಗ್ರೇಟ್ ಮಾಡಿಸ್ಬಿಟ್ಟು ಉದ್ಘಾಟನೆ ಮಾಡಿಸಿ ಅವ್ರ ಕೊನೆಗೆ ಹೊರಟೋದ್ರು. ಅವರು ನೋಡಿದ್ರು, ಅರೆ ಇಷ್ಟೆಲ್ಲ ಜನ ಇದ್ದಾರೆ ಇಲ್ಲಿ ಅವ್ರು. ಯಾಕೆಂದರೆ ಫಸ್ಟ್ ಅವ್ರು ಹೇಳಿದ್ದು ಎಷ್ಟು, 4 ಜನ ಇದ್ದಾರೆ ಇಡೀ ದಾವಣಗೆರೆಯಲ್ಲಿ ಅಂತ ಹೇಳ್ಬಿಟ್ಟು.
ನೀವು ಕೆಲಸಕ್ಕೆ ಜಾಯಿನ್ ಆದ ಸಮಯದಲ್ಲಿ.
ಹೌದು ಹೌದು. ಆವಾಗ ಅದಕ್ಕೆ ಕ್ಯಾಂಪ್ ಮಾಡಿದೆ, ಅಲ್ಲಿ ಫ್ರೀ ಮೆಡಿಸಿನ್ ಕೊಟ್ಟೆ ಅವರಿಗೆ. ಅವರಿಗೆಲ್ಲ ನಿಂತು ಸಾಂತ್ವನ ಮಾತಾಡಿದೆ. ಅಲ್ಲಿರೋ ಡಾಕ್ಟರ್ಸ್ ಒಂದು 2 ಜನ ಇದ್ದರು, ಅವ್ರಿಗೆ ಕರೆದು ಹೇಳಿದೆ, ನೋಡಿ ಈ ಪೇಷಂಟ್ ಹೀಗೆ ಮಾಡಬೇಕು ನೀವು ಅಂತ. ಅವ್ರಿಗೆ ತುಂಬ ಖುಷಿಯಾಗೋರು, ಹೌದು ಸರ್ ಮಾಡ್ತೀವಿ ನಾವು ಅಂತಂದರು. ಅವರಿಗೆ ಆ ಕಲ್ಪನೆ ಇರಲಿಲ್ಲ ಆವಾಗ. ಸೊ ಬರೀ ಮಾತ್ರೆ ಕೊಡದೆ ಅಷ್ಟೇ. ಅಷ್ಟೆಲ್ಲ ಆದಮೇಲೆ ಅದಕ್ಕೆ ಕೌನ್ಸಿಲಿಂಗ್ ಹೇಳ್ತಾರಲ್ಲ ಈಗ, ಅದು ಆವಾಗ ಅಷ್ಟೇ ನಮ್ಮ ಒಂದು ಆ ಪರಿಸರದಲ್ಲಿ ಮಾಡ್ತಕ್ಕಂಥದ್ದು ಏನು ಸಾಧ್ಯ ಮಾಡಿದೆ.
ಹೌದು.
ಅವ್ರನ್ನ ಆಮೇಲೆ ಬರೋಕ್ಕೆ ಹೇಳಿದೆ, ಎಲ್ಲಿ ಚಿಡಿ ಜನ ಹಾಸ್ಪಿಟಲ್ಗೆ ಬಂತಂದೆ. ಸೊ ಹೀಗೆ ಪ್ರತಿ ವಾರ ಒಂದು ಕಡೆ ಕೊಡೋದು ಪಾಂಪ್ಲೆಟ್ಟು, ಅವ್ರಿಗೆ ನೆಕ್ಸ್ಟ್ ವೀಕ್ ನಾವು ಬರ್ತೀನಿ, ನೀವು ಇದು ಮಾಡಿ ಈಗ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ನಾನು ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ.
ಸೈಕಲ್ ತುಳ್ಕೊಂಡೆ ಹಲವಾರು ಹಳ್ಳಿಗಳನ್ನು ತಾವು ಸುತ್ತಬಿಟ್ರಿ ಆಗಿದ್ರೆ.
ಹೌದು, ಬಾಡಿಗೆ ಸೈಕಲ್ಲು, ಬರೀ ನನ್ನ ಸೈಕಲ್ ಇಲ್ಲ, ಬಾಡಿಗೆ ಸೈಕಲ್ಲು.
ಹ್ಮ್
ನಾನು ನೋಡಿ ಜನ ನಗ್ತಿದ್ರು ಕೆಲವು ಸರಿ, ಏನೋ ಈ ಡಾಕ್ಟ್ರಿಗೆ ಬಾಡಿಗೆ ಸೈಕಲ್ ಹೊಡಿತಾರಲ್ಲ ಅಂತ ಹೇಳ್ಬಿಟ್ಟು. ಸೊ ಅದು ನನಗಿದಿಲ್ಲ. ಸೊ ಈ ರೀತಿ ಮಾಡಿ ನನಗೆ ಎಷ್ಟಾಯಿತು ಅಂತಂದರೆ, ಫಸ್ಟು ನಾನು ನಮ್ಮ ಇವರಿಗೆ ನೋಡಿ ನನಗೊಂದು ರೂಮ್ ಕೊಟ್ಟರು. ಸರ್ ರೂಮ್ ಬೇಕು ನನಗೆ ಅಂತಂದೆ. ಅಲ್ಲಿ ನನಗೆ ತಿಂಗಳಿಗೆ 2-3 ಪೇಷಂಟ್ ಬರ್ತಿದ್ರು. ಈ ರೀತಿ ಕ್ಯಾಂಪ್ ಮಾಡಿದ ಮೇಲೆ 2-3 ತಿಂಗಳಲ್ಲಿ ನಿಧಾನವಾಗಿ ಜಾಸ್ತಿ ಆಗ್ತಾ ಹೋಯ್ತು. ಒಂದು 50, 75 ಹಿಂಗೆ ಬರ್ತಾ ಬಂದರು. ಬೇರೆ ಡಾಕ್ಟರ್ಸ್ ನೋಡಿ ಆಶ್ಚರ್ಯ, ಅರೆ ಇಷ್ಟೆಲ್ಲ ಎಲ್ಲಿ ಬರ್ತಾರೆ ಶ್ರೀಧರ್ ನಿಮಗೆ ಅಂತ. ಇಲ್ಲ ಸರ್, ಅವ್ರಿಗೆ ಗೊತ್ತಿಲ್ಲ, ಅವರಿಗೆ ಮಾನಸಿಕ ಕಾಯಿಲೆ ಗೊತ್ತಿಲ್ಲ, ಈಗೆಲ್ಲ ಗೊತ್ತಾಗಿದೆ. ಮತ್ತು ಅವರೆಲ್ಲ ಏನು ಚೆನ್ನಾಗಿದ್ದಾರಲ್ಲ. ಇಲ್ಲ, ಅವರಿಗೆ ಸಮಸ್ಯೆ ಇದೆ, ಅವ್ರು ಹೇಳೋದಕ್ಕಾಗಲ್ಲ ಅಷ್ಟೇ, ಹೇಳಕ್ಕೆ ಕೊಡಲ್ಲ ಅವರು, ಯಾಕಂದರೆ ಅದು ಗುಟ್ಟಾಗಿರಬೇಕು ಅಂತ ಹೇಳ್ಬಿಟ್ಟು ಅಂತಂದೆ. ಈ ರೀತಿಯಾಗಿ ನಾನು ಅಲ್ಲಿ ಮಾಡಿ, ಅಷ್ಟೇ ಅಲ್ಲ, ಒಂದು ವಾರ್ಡ್ ಇಡೀ ಸ್ಟೇಟಲ್ಲಿ ಎಲ್ಲಿರಲಿಲ್ಲ, ಜನರಲ್ ಹಾಸ್ಪಿಟಲ್ಲಿ ವಾರ್ಡು. ನಾನು ಒಂದು ಫೀಮೇಲ್ ವಾರ್ಡ್ 10 ಬೆಡ್ಡು, ಮೇಲ್ ವಾರ್ಡ್ 10 ಬೆಡ್ಡು ಅದು ಮಾಡಿದೆ. ಸೊ ಹೀಗೆ ನಾನು ನನ್ನ ಒಂದು ವೃತ್ತಿಯನ್ನು ನಿಧಾನವಾಗಿ ಅದು ಎಕ್ಸ್ಟೆಂಡ್ ಮಾಡ್ತಾ ಬಂದೆ. ಆವಾಗ ಜನರಿಗೆ ಗೊತ್ತಾಯಿತು.
ಹುಚ್ಚು ಡಾಕ್ಟ್ರು ಅನ್ನುವುದನ್ನ ಮನೋರೋಗ ತಜ್ಞರು ಅನ್ನುವುದನ್ನ ಬದಲಾಯಿಸುವುದಕ್ಕೆ ತಾವು ಇಷ್ಟೆಲ್ಲ ಕಷ್ಟವನ್ನು ಪಡಬೇಕಾಯ್ತು ಡಾಕ್ಟರ್ ಶ್ರೀಧರ್ ಅವರಾಗಿದ್ರೆ.
ಹೌದು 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 ಹೌದು
ಆಮೇಲೆ ಇಲ್ಲಿ ಈ ಹುಚ್ಚು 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 ಅಂತ ಹೇಳ್ಬಿಡ್ತೀವಲ್ವ, ಇದು ನಿಜವಾಗೂ ಹುಚ್ಚ?
ಹೌದು. ಅಲ್ಲ, ಹುಚ್ಚು ಹೇಳ್ತಕ್ಕಂಥದ್ದು ಈ ಬುದ್ಧಿ ಭ್ರಮಣೆ ಅಂತ ಹೇಳ್ತಾರೆ.
ಹ್ಮ್
ಅದು 100 ಜನ ಮಾನಸಿಕ ರೋಗಿ ಇದ್ದರೆ 2 ಜನಕ್ಕೆ ಆಗ್ಬೋದು.
ಹ್ಮ್ ಹ್ಮ್
ಅದು ಹೇಗೆ ಬುದ್ಧಿ ಭ್ರಮಣೆ, ಅದು ಹುಷಾರು ಮಾಡೋಕ್ಕೆ ಸಾಧ್ಯ.
ಹ್ಮ್ ಹ್ಮ್.
ಅದಕ್ಕೆ ಭಾಳ ಜಾಸ್ತಿ ಎಲ್ಲೆಲ್ಲೋ ಓಡಾಡ್ತಾರೆ, ಏನೇನೋ ಮಾತಾಡ್ತಾರೆ, ಸಂಶಯ ಮಾಡ್ತಾರೆ, ಒಬ್ಬರೇ ಮಾತಾಡ್ತಾ ಇರೋದು, ಅಥವಾ ಸಿಕ್ಕಾಪಟ್ಟೆ ಸಿಟ್ಟು ಮಾಡೋದು, ಹೀಗೆಲ್ಲ ಭಾಳಷ್ಟು ಇರ್ತದೆ ಅಸಹಜ ವರ್ತನೆ. ಅಂಥವ್ರು 100ಕ್ಕೆ 2 ಜನ. ಉಳಿದವ್ರಿಗೆ ಏನಾಗ್ತದೆ, ಡಿಪ್ರೆಷನ್ ಹೇಳ್ತಾರಲ್ಲ, ಅದು ಹೆಚ್ಚು ಜನರಿಗೆ ಇರ್ತಕ್ಕಂಥದ್ದು. ಈಗ ಒಂದು ನಮ್ಮ ಇದ್ರ ಪ್ರಕಾರ, ಸರ್ವೆ ಪ್ರಕಾರ, ಇನ್ನು ಪ್ರಾಯಶಃ 2030ಕ್ಕೆ ಪ್ರಾಯಶಃ ಹಾರ್ಟ್ ಅಟ್ಯಾಕ್ ಆದಮೇಲೆ ಈ ನೆಕ್ಸ್ಟ್ ಡಿಪ್ರೆಷನ್ನೇ ಹೆಚ್ಚು ಜನರಿಗಿರ್ತಕ್ಕಂಥದ್ದು.
ಈಗ ಡಿಪ್ರೆಷನ್ ಅಂತ ಅಂದ್ಬಿಟ್ರೆ ಡಾಕ್ಟ್ರೆ, ಖಿನ್ನತೆ ಅಂತ ಕರಿತೀವಿ.
ಖಿನ್ನತೆ ಅಂತ ಹೇಳ್ತೀವಿ ಅದಕ್ಕೆ. ಹೌದು ಹೌದು,
ಇತ್ತೀಚಿನ ದಿನದಲ್ಲಿ ಖಿನ್ನತೆಯ ಪ್ರಮಾಣ ಜಾಸ್ತಿ ಆಗಿದೆ. ತಾವೇ ಹೇಳೋ ಪ್ರಕಾರ 2030ರಷ್ಟೊತ್ತಿಗೆ ಹಾರ್ಟ್ ಅಟ್ಯಾಕಿನ ನಂತರದ ದೊಡ್ಡ ಕಾಯಿಲೆಯಾಗಿ ಇದು ಮಾರ್ಪಡುತ್ತೆ ಅಂತ ಹೇಳ್ತಿದ್ದೀರಿ.
ಜಾಸ್ತಿ ಆಗ್ತದೆ. ಹೌದು, ಖಿನ್ನತೆ ಖಿನ್ನತೆ
ಹಾಗೆ ಖಿನ್ನತೆ ಯಾಕಾಗಬೇಕು?
ಖಿನ್ನತೆ ಅಂತಂದರೆ ಏನಾಗ್ತದೆ ಅಂದರೆ, ಒಂದು ಖಿನ್ನತೆಗೆ ನಮ್ಮ ಒಂದು ಪರ್ಸನಾಲಿಟಿ, ಮೊದಲು ಪರ್ಸನಾಲಿಟಿ ಅಂದರೆ ನಮ್ಮ ವ್ಯಕ್ತಿತ್ವ. ಯಾರು ತುಂಬ ಸೂಕ್ಷ್ಮ ವ್ಯಕ್ತಿತ್ವ ಇರ್ತಾರೆ, ಯಾರು ಹೆಚ್ಚು ಆಸೆ ಮಾಡ್ತಾರೆ, ಯಾರು ಬಯಕೆ ಹೆಚ್ಚು ಮಾಡ್ತಾರೆ, ನಾ ಇನ್ನೂ ಹೆಚ್ಚು ಮಾಡಬೇಕು ಹೆಚ್ಚು ಮಾಡಬೇಕು ಅಂತ ಹೇಳ್ಬಿಟ್ಟು, ಯಾರು ಬಹಳ ಒತ್ತಡಕ್ಕೊಳಗಾಗ್ತಾರೆ, ಇಂಥ ಕೆಲವು ಈ ವಂಶಪಾರಂಪರ್ಯ ಬರ್ತಕ್ಕಂಥದ್ದು, ಇದೆಲ್ಲವೂ ಸೇರಿಸಿದಾಗ ಈ ಡಿಪ್ರೆಷನ್ ಹೆಚ್ಚಾಗ್ತದೆ. ಈಗ ನಿಮಗೆ ಉದಾಹರಣೆ ಕೊಡ್ತೇನೆ. ಈಗ ಒಬ್ಬ ವ್ಯಕ್ತಿ ತುಂಬ ಸೂಕ್ಷ್ಮವಾಗಿರ್ತಾನೆ, ಅಂದರೆ ಸಣ್ಣದಾಗಿಲ್ಲ ಅಂದ್ಕೊಳ್ಳೆ ಭಾಳ ಮನಸ್ಸಿಗೆ ಬೇಜಾರು ಮಾಡ್ಕೊಳ್ತಾನೆ, ಆಯಿತು ಅಂದ್ಕೊಳ್ಳೆ ಅಯ್ಯೋ ಮೇಲೆ ಹೋಗ್ಬಿಡ್ತಾನೆ. ಹೀಗೆ ಸೂಕ್ಷ್ಮ, ಯಾರೋ ಒಂದು ಮಾತಾಡಿದರು, ಅಯ್ಯೋ ಯಾಕೆ ಮಾತಾಡಿದ್ರು ಹೀಗೆ ಅಂತ ಹೇಳ್ಕೊಳ್ತಾರೆ, ಯಾಕೆ ಹಿಂಗೆ ಮಾತಾಡಿದರು, ನನಗೆ ಈಗ ಅವಮಾನ ಆಗ್ಬಿಡ್ತು ಅಂತ ಎಣಿಸ್ಕೊಳ್ತಾರೆ ಅಂತ ಹೇಳ್ಬಿಟ್ಟು, ಅಥವಾ ಒಂದು ಯಾವುದೋ ಒಂದು ನುಕ್ಸಾನ್ ಆಗ್ತದೆ ಯಾವುದೋ ಒಂದು ಬಿಸ್ನೆಸ್ಸಲ್ಲಿ, ಅವನು ಯಾವತ್ತೂ ಅದನ್ನು ನಿರೀಕ್ಷೆ ಮಾಡಿರಲಿಲ್ಲ, ಸಡನ್ನಾಗಿ ಆಯಿತು ಅಂದ ಕೂಡಲೇ ಅಯ್ಯಯ್ಯೋ ಹಿಂಗೆ ಆಗೋಯ್ತಲ್ಲ, ಏನು ಮಾಡೋದು, ನಾನು ಇದೇ ಮುಗಿದೋಯ್ತು ಕೆಲಸ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ನಕಾರಾತ್ಮಕ ಯೋಚನೆ ಬರ್ತದೆ. ಸೊ ಹೀಗೆ ಬಂದಾಗ ಡಿಪ್ರೆಷನ್ ಆಗ್ತದೆ ಒಂದು. ಎರಡನೇ ನಾನು ಹೇಳಿದೆ ವಂಶಪಾರ ಬರತಕ್ಕಂಥದ್ದು. ಮೂರನೇದೇನು ಅವ್ರ ವ್ಯಕ್ತಿತ್ವ. ಏನು ವ್ಯಕ್ತಿತ್ವದಲ್ಲಿ ಕೆಲವೊಮ್ಮೆ ಈ ಬಾಲ್ಯದಿಂದ ಬರ್ತಾರೆ, ಬಹಳ ಮುದ್ದು ಮಾಡಿ ಬೆಳೆಸ್ಬಿಟ್ಟಿರ್ತಾರೆ, ಅವರಿಗೆ ಯಾವುದೋ ಒಂದು ಸವಾಲು ಎದುರಿಸೋಕೆ ಗೊತ್ತಿಲ್ಲ, ಯಾವುದೋ ಸಮಸ್ಯೆ ಬಂತು ಇದು ನಿಧಾನ ಬಗೆಹರಿಸೋಣ ಅಥವಾ ಸ್ವಲ್ಪ ಸಮಾಧಾನ ಇರೋಣ ಅಂತ ಹೇಳೋದು ಇಲ್ಲೇ ಇಲ್ಲ. ಯಾವುದೋ ಬಂತು, ಅಯ್ಯೋ ಆಗಿಲ್ಲ, ಮುಗೀತು, ಅದಾಗ್ಬಿಡಬೇಕು. ಆ ರೀತಿ ಇದ್ದಾಗ ಸೂಕ್ಷ್ಮತೆ ಅಂಥವರಿಗೆ ಇಂಥ ಡಿಪ್ರೆಷನ್ ಹೆಚ್ಚಾಗ್ತದೆ. ಈಗ ನಮಗೆಲ್ರಿಗೂ ಬರ್ತದೆ ಡಿಪ್ರೆಷನ್ ಅಂದರೆ ಅದಕ್ಕೂ ಭಾಳ ಇದಿದೆ, ಏನೋ ಕಂಡೀಷನ್ಸ್ ಇದೆ. ಈ ಡಿಪ್ರೆಷನ್ ಈಗ ಸ್ವಲ್ಪ ಬೇಜಾರಾಯ್ತು ಅಂತೆಲ್ಲ, ಆ ಬೇಜಾರ ಮರೆಯೋಕ್ಕಾಗಲ್ಲ ಅವರಿಂದ, ಅದರಲ್ಲಿ ನಕಾರಾತ್ಮಕ ಭಾವನೆ ಶುರುವಾಗ್ತದೆ. ಹೀಗೆ 2 ವಾರ ಇದೇ ಇದ್ದರೆ ಆಗ ಅದಕ್ಕೆ ಖಿನ್ನತೆ ಅಂತ ಹೇಳ್ತಾರೆ.
ಹಾಗಾದ್ರೆ ಈ ಖಿನ್ನತೆಗೆ ಮದ್ದಿಲ್ವಾ?
ಖಿನ್ನತೆ ಮದ್ದಿದೆ, ಎಲ್ಲ ಮಾನಸಿಕ ರೋಗಕ್ಕೂ ಮದ್ದಿದೆ. ಅಂದರೆ ಬೇರೆ ಬೇರೆ ಖಿನ್ನತೆಗೆ ಬೇರೆ ಮದ್ದಿದೆ. ಈಗ ಬುದ್ಧಿ ಭ್ರಮಣೆ ಹೇಳಿದ್ನಲ್ಲ, ಅದಕ್ಕೆ ಬೇರೆ ಮದ್ದು. ಈಗ ಕೆಲವರಿಗೆ ಗಾಬರಿ ಆಗ್ತದೆ, ಆಂಗ್ಸೈಟಿ ಹೇಳ್ತೀವಿ, ಅಥವಾ ಹೆದರಿಕೆ ಆಗ್ತದೆ, ಅಥವಾ ಗೀಳು ಇರ್ತದೆ, ಅದಕ್ಕೆ ಬೇರೆ ಬೇರೆ ಮದ್ದಿದೆ. ಹಿಂದೆ ಇರಲಿಲ್ಲ ಆ ರೀತಿ ಮದ್ದು. ಇದಕ್ಕೂ ಒಂದು ನಿಮ್ಗೆ ಹೇಳಬೇಕು, ಸುಮಾರು 1950 ದಶಕದಲ್ಲಿ, 50ರ ಒಂದು ಆ ದಶಕದಲ್ಲಿ ಪೇಷಂಟ್ಸಿಗೆ, ಮಾನಸಿಕ ರೋಗಿಗಳಿಗೆ ಯಾವ ಮದ್ದು ಇರಲಿಲ್ಲ. ಬರೀ ದೇವರು, ದಿಂಡ್ರು, ಅಥವಾ ಅಲ್ಲಿ ತಗೊಂಡೋಗಿ ಹೊಡೆಯೋದು, ಅವ್ರನ್ನ ಬೇರೆ ಕಟ್ಟಾಕೋದು, ಹೀಗೆಲ್ಲ ಮಾಡ್ತಾಯಿದ್ರು. ಆದರೆ ಆವಾಗ ಈ ಕ್ಲೋರ್ಪ್ರೊಮೈಸಿನ್ ಅಂತ ಒಂದು ಔಷಧ, ಅದನ್ನು ಕಂಡುಹಿಡಿದ್ರು. ಕಂಡು ಹಿಡಿದು ಬಿಟ್ಟಾಗ ಅದು ಕೊಟ್ಟರು. ಕೊಟ್ಟಾಗ ಎಷ್ಟೋ ಜನ ಹುಷಾರಾಗ್ಬಿಟ್ರು. ಆವಾಗ ಎಷ್ಟೋ ಜನ ವರ್ಷಗಟ್ಟಲೆ, ದಶಕಗಟ್ಟಲೆ ಇಲ್ಲಿ ಹುಚ್ಚಾಸ್ಪತ್ರೆ ಇದ್ದವರು ಎಲ್ರಿಗೂ ಬಿಡುಗಡೆ ಆದರು. ಅವರೆಲ್ಲ ಸಮಾನ ಸ್ಥಿತಿಗೆ ಬಂದರು, ಸಹಜ ಸ್ಥಿತಿಗೆ ಬಂದರು. ಅದು ಮೊದಲನೇದು. ಆಮೇಲೆ ಈ ಖಿನ್ನತೆಗೆ ಔಷಧಿ ಬಂತು, ಅದೇ ರೀತಿ ಭಾಳಷ್ಟು ಬೇರೆ ಆಂಗ್ಸೈಟಿಗೆ ಔಷಧಿ ಬಂತು, ಹೀಗೆ ಬಂತು ಹಿಂಗೆ. ಸೊ ಇದು ಹಿಸ್ಟ್ರಿ, ಇದು ಒಂದು ಇತಿಹಾಸ, ಇದು ಬಹಳ ಜನಕ್ಕೆ ಗೊತ್ತಿಲ್ಲ. ಸೊ ಈ ರೀತಿ ಆದಾಗ ಖಿನ್ನತೆಗೆ ಔಷಧಿ ಕಂಡುಹಿಡಿದ್ರು. ಅದಕ್ಕೆ ಔಷಧಿಗೆ ನಾನು ಹೆಸರು ಹೇಳಕ್ಕೆ ಹೋಗಲ್ಲ ಈಗ. ಆ ಔಷಧಿಗೆ ಖಿನ್ನತೆಗೆ ಒಂದಾಗಿಲ್ಲ. ಆಮೇಲೆ ಈಗ ಪದೇ ಪದೇ ಬೇರೆ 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 ಔಷಧಿ ಬರ್ತಾಯಿದೆ. ಇದಕ್ಕೆಲ್ಲ ಕೊನೆಗೇನು ಗೊತ್ತದೆ ಮೂಲ ಅಂತಂದರೆ ನಮ್ಮ ಮಿದುಳು. ಮಿದುಳಲ್ಲಿ ಹಿಂದೆ ಮಿದುಳಿನ ಆವಿಷ್ಕಾರ ಇರಲಿಲ್ಲ. ಆ ಮಿದುಳಿನ ಆವಿಷ್ಕಾರ ಆದಮೇಲೆ ಅಲ್ಲಿ ಇರತಕ್ಕಂಥ ಕೆಲವು ನರಚೋದನೆ ಕೇಳ್ತಾರೆ, ಈ ಗ್ರಂಥಿ ರಸ ಹೇಳ್ತಾರೆ, ಅದಕ್ಕೆ ರಸದೂತ ಅಂತ ಹೇಳ್ತಾರೆ, ನರರಸದೂತ ಅಂತ. ಅದು ಕಾರಣ ನಮ್ಮೆಲ್ಲ ಭಾವನೆಗೆ, ನಮ್ಮ ಯೋಚನೆಗೆ, ನಮ್ಮ ಪ್ರತಿಯೊಂದು ವರ್ತನೆಗೂ ಏನು ಬೇಕು ಅಂತಂದರೆ ಮಿದುಳಲ್ಲಿರ್ತಕ್ಕಂಥ ನರ ದೂತಗಳು ನಮ್ಮ ಜ್ಞಾಪಶಕ್ತಿಗೆ. ಸೊ ಅದೆಲ್ಲ ಆವಿಷ್ಕಾರ ಆದಮೇಲೆ ಈಗ ನಾವು ಒಂದು ಡೆಫಿನೆಟ್ ಒಂದು ಅಂದರೆ ನಿರ್ದಿಷ್ಟವಾದ ಒಂದು ಹಂತದಲ್ಲಿದ್ದೇವೆ. ಏನಂದರೆ ಮಾನಸಿಕ ಕಾಯಿಲೆಗೆ ಮೂಲ ಇರತಕ್ಕಂಥದ್ದು ನಮ್ಮ ಮಿದುಳು.
ಎರಡನೇದು, ಆ ಮಿದುಳನ್ನು ಹೇಗೆ ಟ್ರೈನಪ್ ಮಾಡೋದು ಮುಂಚಿನಿಂದ, ಬಾಲ್ಯದಿಂದ, ಅದು ಭಾಳ ಮುಖ್ಯ. ಈಗ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೇನೆ. ಮಕ್ಕಳು ಹಠ ಮಾಡ್ತಾರೆ. ಹಠ ಮಾಡಿ ಪೇರೆಂಟ್ಸ್ ಕೆಲವು ಸಾರಿ ಪೋಷಕರು ಸಿಟ್ಟು ಮಾಡ್ತಾರೆ ಭಾಳ, ಅಥವಾ ಅವ್ರಿಗೆ ಪನಿಷ್ ಮಾಡೋದೇ ಕರೆಕ್ಟು, ಏನೋ ಶಿಕ್ಷೆ ಕೊಡೋದೇ ಕರೆಕ್ಟು ಅಂತೇಳಿ ಶಿಕ್ಷೆ ಕೊಡ್ತಾರೆ. ಅದು ಅಲ್ಲಿ ಮಿದುಳಲ್ಲಿ ಏನಾಗ್ತಂದರೆ ಅದೆಲ್ಲ ಇಮ್ಯಾಜಿನ್ ಆಗ್ತದೆ. ಯಾವಾಗ ಆ ಮಗು ತುಂಬ ಶಿಕ್ಷೆಗೊಳಗಾಗ್ತದೆ, ಹೊಡೆಯೋದು ಬೈಯೋದು ಎಲ್ಲ ಮಾಡ್ತಾರೆ ಕೆಟ್ಟ ಶಬ್ದದಿಂದ, ಅದು ಅಲ್ಲಿ ರೆಕಾರ್ಡ್ ಆಗ್ತದೆ. ಆಗಿದ್ದು ಅದು ಹದಿವಯಸ್ಸಿಗೆ ಬಂದಾಗ ಅಪ್ಪ ಅಮ್ಮ ತಿರುಗಿ ಬೀಳ್ತದೆ, ಯಾಕಂದ್ರೆ ನಾನು ಆ ಜಿದ್ದಿತ್ತು ಮುಂಚಿನಿಂದ. ಸೊ ಇದೆಲ್ಲ ಮಿದುಳಿನ ಒಂದು ಕ್ರಿಯೆ. ಇದು ಯಾರಿಗೂ ಗೊತ್ತಿರಲಿಲ್ಲ ಹಿಂದೆಲ್ಲ, ಅದು ಈಗೆಲ್ಲ ಗೊತ್ತಾಗ್ತಾ ಇದೆ. ಕೊನೆಗೆ ಏನಪ್ಪ ಅಂತಂದರೆ ಒಂದು ವಂಶ ಪಾರಂಪರ್ಯ, ಎರಡನೇದು ಮಿದುಳು. ಆ ಮಿದುಳನ್ನು ನಾವು ಹೇಗೆ ಟ್ರೈನಪ್ ಮಾಡ್ತೀವೋ ಅದ್ರ ಮೇಲೆ ಹೋಗ್ತದೆ. ಒಂದು ಮಗುವಿಗೆ ಭಾಳ ಚೇಷ್ಟೆ ಮಾಡ್ತು, ನಿಧಾನವಾಗಿ ಅಪ್ಪಮ್ಮ ಕೂತ್ಕೊಂಡು ಇಲ್ಲ ಹಾಗೆ ಮಾಡಬಾರ್ದು, ಇದು ಒಳ್ಳೇದಲ್ಲ, ನೀನು ಒಳ್ಳೆ ಹುಡುಗ ಆಗಬೇಕು ಒಂದು ನಿಧಾನ ಸಮಾಧಾನ ಹೇಳಿ ಅವ್ರಿಗೆ ಮಾರ್ಗದರ್ಶನ ಮಾಡಿ ತಿದ್ದಿದರೆ ಆ ಮಗುವು ಹದಿವಯಸ್ಸಿಗೆ ಬರ್ತಾ ಯಾವುದೇ ಸವಾಲು ಬರಲಿ ನಿಧಾನ ಎದುರಿಸ್ತದೆ. ಅಷ್ಟೇ ಅಲ್ಲ, ಯಾವಾಗಲೂ ಸಕಾರಾತ್ಮಕ ಯೋಚನೆ ಮಾಡ್ತದೆ, ಪಾಸಿಟಿವ್ ಥಿಂಕಿಂಗ್ ಹೇಳ್ತಾರಲ್ಲ ಅದು ಮಾಡ್ತದೆ. ಆದರೆ ಪೋಷಕರು ಹಾಗೆ ಮಾಡಲ್ಲ. ಮುಂಚೆ ಏನಿದ್ರೂ ಮಗು ಭಾಳ ಪ್ರೀತಿ ಮಾಡ್ತಾರೆ, ಇಲ್ಲದ್ರೆ ಭಾಳ ಪನಿಷ್ ಮಾಡ್ತಾರೆ. ಹದಿವಯಸ್ಸಿಗೆ ದಾಟಿದಾಗ ಬಂದಾಗ ಮಗು ಅವರಿಗೇನು ಅವ್ರ ನಿರೀಕ್ಷೆ ಏನೋ, ನಮ್ಮ ಮಗು ಚೆನ್ನಾಗಬೇಕೀಗ. ಅಷ್ಟೊತ್ತಿಗೆ ಆಗಲ್ಲ. ಈಗ ಹೇಳ್ತಾರಲ್ಲ, ಗಿಡವಾದಾಗ ಬಗ್ಗದು ಮರವಾದಾಗ ಬಗ್ಗೈತೆ ಅಂತ. ಮಗು ಇದ್ದಾಗ ನಾವು ಹೇಗೆ ಅವ್ರನ್ನ ಶೇಪ್ ಮಾಡ್ತೀವಿ, ಯಾವ ರೀತಿ ಬೆಳೆಸ್ತೀವಿ, ಮಾರ್ಗದರ್ಶನ ಮಾಡ್ತೇವೆ, ಅದು ಹದಿವಯಸ್ಸಿಗೆ ಬಂದಾಗ ಬಂದಾಗ ಇನ್ನೂ ಹೆಚ್ಚು ಬೆಳೀತದೆ. ಆ ರೀತಿಯಲ್ಲಿ ನಾವು ಕಾಲ ಬದಲಾಗಿದೆ ಹೇಳ್ತೀವಿ ಅಲ್ಲ, ಮಕ್ಕಳು ನಾವು ಹೇಗೆ ಬೆಳೆಸ್ತೀವಿ ಆ ರೀತಿ ಕಾಲ ಹಾಗೇ ಇದೆ. ಆದರೆ ನಮ್ಮ ಒಂದು ಬಿಹೇವಿಯರ್, ನಮ್ಮ ನಡವಳಿಕೆ ಹೇಗಿದೆ, ಅದರಿಂದ ನಾವು ಮಕ್ಕಳನ್ನ ನೋಡಬೇಕು.
ಖಿನ್ನತೆಗೆ ಈ ಮೆಡಿಸಿನ್ ಮೂಲಕ ಟ್ರೀಟ್ಮೆಂಟ್ ಕೊಡೋದು ಒಂದು.
ಹೌದು,
ಬಹಳಷ್ಟು ಸಂದರ್ಭದಲ್ಲಿ ಮೆಡಿಟೇಷನ್ ಕೂಡ ಖಿನ್ನತೆಯನ್ನು ದೂರ ಮಾಡುತ್ತೆ ಅಂತ ಹೇಳ್ತಾರಲ್ಲ, ಹೌದಾ?
ಹೌದು, ಹೌದು. ಯಾವುದೇ ಒಂದು ಕಾಯಿಲೆಗೆ ಕೇವಲ ಮಾತ್ರೆ ಒಂದೇ ಅಲ್ಲ, ಅದಕ್ಕೆ ಏನಾಗ್ತದೆ, ಒಂದು ಮಾತ್ರೆ ಔಷಧ, ಎರಡು ಕೌನ್ಸಿಲಿಂಗ್ ಹೇಳ್ತಾರೆ, ಆಪ್ತ ಸಮಾಲೋಚನೆ ಅಂತ. ಅಲ್ಲಿ ಯಾವುದೇ ಒಂದು ಕಾಯಿಲೆಗೆ ಕೇವಲ ವೈದ್ಯರು ಮಾತ್ರೆ ಎರಡೇ ಅಲ್ಲ, ಪೇಷಂಟ್ ರೋಗಿಯ ಒಂದು ಕೋಆಪರೇಷನ್ ಬೇಕು, ರೋಗಿಯೊಂದಿಗೆ ಅವರ ಕುಟುಂಬ ಅದು ಬೇಕು. ಅದು ಸರಿಯಾಗಿದ್ದರೆ ಮಾತ್ರ ಆ ರೋಗಿ ಪೂರ್ತಿ ಹುಷಾರಾಗ್ತಾನೆ. ಕೆಲವರು ಏನು ಮಾಡ್ತಾರೆ ಅಂದರೆ, ಡಾಕ್ಟರ್ ಹತ್ರ ನಾವು ಔಷಧಿ ಕೊಡಿಸ್ಬಿಟ್ಟಿದ್ದೇವೆ, ಮಾತ್ರೆ ಕೊಟ್ಟಿದ್ದೇವೆ, ಹುಷಾರಾಗ್ತಾನೆ ಅಂತ. ಅಲ್ಲ, ಅದು ಮಾನಸಿಕ ಕಾಯಿಲೆ ಬಹಳ ಮುಖ್ಯ.
ಮಾನಸಿಕ ಕಾಯಿಲೆಯಲ್ಲಿ ರೋಗಿಯ ಮನಸ್ಥಿತಿ ಮತ್ತು ಅವರ ಸಂಗಡ ಇರತಕ್ಕಂತಹ ಒಂದು ಕುಟುಂಬದ ಮನೋಪರಿಸ್ಥಿತಿ ಎರಡೂ ಸರಿ ಇದ್ದಾಗ ಮಾತ್ರ ಮಾನಸಿಕ ರೋಗಿಯನ್ನ ರೋಗವನ್ನ ಎರಡನ್ನೂ ಹೊಡೆದೋಡಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತೀರಿ ತಾವು.
ಹೌದು ಹೌದು, ಹಾಂ, ಹೌದು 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 ಹೌದು, ಕುಟುಂಬದ, ಹೌದು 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 ಸಾಧ್ಯ. ಅದು ಬಹಳ ಮುಖ್ಯವಾಗಿ ಹೇಳ್ಬೇಕಂತಂದರೆ ಟೇಕ್ ಹೋಮ್ ಮೆಸೇಜ್ ಹೇಳ್ತಾರಲ್ಲ, ಒಂದು ಮಾನಸಿಕ ಕಾಯಿಲೆಗೆ ಕೇವಲ ಮಾತ್ರೆ ಒಂದೇ ಅಲ್ಲ, ಅದಕ್ಕೆ ಕೌನ್ಸಿಲಿಂಗ್ ಅಂತ ಆಪ್ತ ಸಲಹೆ ಬೇಕು, ಅದರ ಜೊತೆಗೆ ಅವನ ಒಂದು ಪ್ರಯತ್ನ ಬೇಕು. ಈಗ ನಾವು ಕೌನ್ಸಿಲಿಂಗ್ ಏನು ಮಾಡ್ತೀವಿ ಅಂತಂದರೆ, ಅವನ್ನೆಲ್ಲ ಹೇಳಕ್ಕೆ ಬಿಟ್ಬಿಡ್ತೀವಿ ಮೊದಲು, ಅವನೆಲ್ಲ ಏನು ಹೇಳಬೇಕು ತನ್ನ ತೊಂದರೆ ಏನು ಅಂತ. ಆಮೇಲೆ ವಿಶ್ಲೇಷಣೆ ಮಾಡ್ತೀವಿ. ಮಾಡಿಬಿಟ್ಟು ನಾವೇ ಅವನಿಗೆ ಹುಡುಕಬೇಕು, ತನಗೆ ಎಲ್ಲಿದೆ ಸಮಸ್ಯೆ, ಆ ಸಮಸ್ಯೆ ಹೇಗೆ ತಾನು ಮಾಡೋಕ್ಕಾಗ್ತದೆ, ಪರಿಹರಿಸ್ಬೋದು ಅಂತ ಹೇಳಿದಾಗ ಅವನ ಅರಿವಿ ತರಬೇಕು. ಆಗ ಅವನು ಓ ನಾನು ಮಾಡ್ಬೋದು ಇದನ್ನ ಅಂತ ಆಗ ಕಾನ್ಫಿಡೆನ್ಸ್ ಬರ್ತದೆ, ಅವನಿಗೊಂದು ಆತ್ಮವಿಶ್ವಾಸ ಬರ್ತದೆ, ಅಷ್ಟರ ದಾರಿ ತೋರ್ತದೆ, ನಾ ಈ ರೀತಿ ಮಾಡ್ಬೋದು, ಈ ರೀತಿ ಮಾಡಿದರೆ ಇದು ಒಳ್ಳೇದಾಗ್ತದೆ ನನಗೆ ಅಂತ ಹೇಳಿಬಿಟ್ಟು. ಅಷ್ಟೇ ಅಲ್ಲ, ಅವನಿಗೆ ಕಾನ್ಫಿಡೆನ್ಸ್ ಬರ್ತದೆ, ಆತ್ಮವಿಶ್ವಾಸ. ಅದೇ ರೀತಿ ಪಾಸಿಟಿವ್ ಥಿಂಕಿಂಗ್ ಹೇಳ್ತಾರಲ್ಲ, ಸಕಾರಾತ್ಮಕ ಯೋಚನೆ ಮಾಡ್ತಕ್ಕಂಥ ದಾರಿ ಹೋಗ್ತದೆ. ಅಷ್ಟೇ ಅಲ್ಲ, ಪ್ರಾಬ್ಲಮ್ ಸಾಲ್ವಿಂಗ್ ಅಂತ ಅಂದರೆ ಉಂತರ ಸಮಸ್ಯೆ ಹೇಗೆ ಬಗೆಹರಿಸ್ಬೇಕು ನಾನು, ಅದು ನನಗೊಬ್ಬನಿಗೆ ಆಗಲಿಕ್ಕಿಲ್ಲ, ಮತ್ತೊಬ್ಬರ ಸಹಾಯ ತಗೋಣ, ಗೆಳೆಯರಿರ್ಬೋದು, ಮನೆ ತಂದೆ ತಾಯಿ ಇರ್ಬೋದು, ಆ ರೀತಿಯಲ್ಲಿ ತೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆ ರೀತಿ ಯಾವಾಗ ಹೇಳ್ತಾರಲ್ಲ, ಈ ಸಮಸ್ಯೆಯನ್ನು ದುಃಖವನ್ನು ಹಂಚಿಕೊಂಡ್ರೆ ಅರ್ಧ ಆಗ್ತದೆ, ಆ ಸಂತೋಷ ಹಂಚ್ಕೊಂಡ್ರೆ ಡಬಲ್ ಆಗ್ತದೆ. ಅದೇ ರೀತಿ ಇದು ಅಷ್ಟೇ, ಸಮಸ್ಯೆ ಬಂದಾಗ ಮತ್ತೊಬ್ಬ ಹೇಳ್ತಕ್ಕಂಥದ್ದು ಕೆಥಾರ್ಸಿಸ್ ಹೇಳ್ತಾರೆ, ಆ ಹಂಚ್ಕೊಂಡ್ರೆ. ಇದಕ್ಕೆ ಭಾಳ ಬೇಕಾಗಿದೆ ಅನ್ನೋದು ಬಂದರೆ ನಮ್ಮ ಎಲ್ಲರ ಒಂದು ಸರ್ವ ರೀತಿಯಲ್ಲಿ ಅದು ಅದಕ್ಕೆ ಅಪ್ರೋಚ್ ಹೇಳ್ತಾರಲ್ಲ, ಆ ಅಪ್ರೋಚ್ ಬೇಕು. ಹಾಗಿದ್ದಾಗ ಹುಷಾರಾಗ್ತದೆ.
ಅಂದರೆ ಮಾನಸಿಕ ರೋಗಿಯನ್ನ ರೋಗಮುಕ್ತನಾಗಿ ಮಾಡೋದಕ್ಕೆ ಕುಟುಂಬ ಮತ್ತು ರೋಗಿ ಇಬ್ಬರು ಸಹಕರಿಸಿದಾಗ ಕಡಿಮೆ ಆಗುತ್ತೆ ಅಂತ ಹೇಳ್ತೀರಿ.
ಹೌದು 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 ಹೌದು.
ಇವೆಲ್ಲ ಸಹಕರಿಸೋದಾಯ್ತು ಡಾಕ್ಟರ್ ಶ್ರೀಧರ್ ಅವರೇ. ಇತ್ತೀಚಿನ ದಿನದಲ್ಲಿ ಡೈವೋರ್ಸ್ ಇನ್ನೊಂದು ಕಾಯಿಲೆಯಾಗಿದೆ. ಇದು ಮಾನಸಿಕ ಕಾಯಿಲೆನಾ ಇಲ್ಲ ಸೋಷಿಯಲ್ ಕಾಯಿಲೆ?
ಒಂದು ರೀತಿಯಲ್ಲಿ ಸೋಷಿಯಲ್ ಕಾಯಿಲೆ, ಯಾಕಂದರೆ ಡೈವರ್ಸ್ ಆಗೋದು ಇಬ್ಬರು ಮದುವೆಯಾಗಿ ಈ ಹಿಂದೆ ಬರ್ತದೆ ಸೋಷಿಯಲ್ ಅದು. ಆದರೆ ಮಾನಸಿಕ ಹೌದು. ಯಾಕೆ ಅಂತಂದರೆ ಇಬ್ಬರು ವ್ಯಕ್ತಿಗಳು ಅವರು ಹೇಗಿರ್ತಾರೆ, ಅವರು ಅವರದ್ದೇ ಒಂದು ತನ್ನತನ ಬೆಳೆಸ್ಕೊಂಡಿರ್ತಾರೆ ಮುಂಚಿಂದ, ಅವ್ರ ಪರ್ಸನಾಲಿಟಿ ಬೇರೆ ಇರ್ತದೆ, ವ್ಯಕ್ತಿತ್ವ. ದಂಪತಿಗಳು ಚೆನ್ನಾಗಿರಬೇಕು ಅಂದರೆ ಆ ವ್ಯಕ್ತಿತ್ವದಲ್ಲಿ ಒಬ್ಬರು ಕೊಟ್ಟು ತಗೊಂಡು ಮಾಡ್ತಕ್ಕಂಥದ್ದು ಅದು ಭಾಳ ಮುಖ್ಯ. ಈಗ ಒಬ್ಬರು ಭಾಳ ಹಠ ಮಾಡ್ತಾ ಇರ್ತಾರೆ, ಇನ್ನೊಬ್ಬರು ಇರಲಪ್ಪ ಈ ಹಠ ನಾನು ಹಠ ಕಡಿಮೆ ಮಾಡ್ತೀನಿ ಅಂತ ಅವ್ರು ಮಾಡೋದು, ಹಠ ಇರ್ತದೆ, ನಾವು ಸ್ವಲ್ಪ ಹೊಂದ್ಕೊಳ್ಬೇಕು ಅಂತ ಈ ಹೊಂದಾಣಿಕೆ ಹೇಳ್ತಾರಲ್ಲ, ಅಲ್ಲಿ ಕೊಟ್ಟು ತಗೊಂಡು ಗಿವ್ ಆ್ಯಂಡ್ ಟೇಕ್ ಪಾಲಿಸಿ ಅಂತ ಹೇಳ್ಬಿಟ್ಟು ಒಬ್ಬರಿಗೆ ತುಂಬ ಸಿಟ್ಟಿರ್ಬೋದು, ಇನ್ನೊಬ್ಬರು ತುಂಬ ಮೆದಿರ್ಬೋದು, ಇಬ್ಬರು ಸೇರಿಸಿದ್ರೆ ಅವಾಗ ಏನಾಗ್ತದೆ, ಕಡಿಮೆ ಆಗ್ತದೆ. ಆ ರೀತಿಯಲ್ಲಿ ಒಬ್ರಿಗೊಬ್ಬರಿಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕು. ಆಮೇಲೆ ಸ್ವಲ್ಪ ರಾಜಿ ಹೇಳ್ತಾರಲ್ಲ, ಅದು ಹೊಂದ್ಕೊಳ್ಬೇಕು. ಒಬ್ಬರಿಗೆ ಅಯ್ಯೋ ಸಿಟ್ಟು ಬಂತು ನಾನು ಬೇಡ ಅಂತ ಹೇಳಕ್ಕೆ ಬರಲ್ಲ, ಆ ಕಾಂಪ್ರಮೈಸ್ ರಾಜಿ ಮಾಡ್ಕೊಳ್ಳೋದು ಅದು ಈಗ ಮರೆ ಆಗ್ತಾ ಇದೆ.
ಕಾಂಪ್ರಮೈಸಿಂಗ್ ಫಾರ್ಮುಲಾ ಇರಬೇಕು ಅಂತ ಹೇಳ್ತೀರಿ. ಹಾಗೆ
ಯಾಕಂದರೆ ಇಬ್ಬರು ನಂದೇನೋ ನಂದೇನೋ ಅಂತ ಹೇಳ್ಬಿಟ್ಟು
ಈಗೋ ಪ್ರಾಬ್ಲಮ್ ಆಗಿದ್ರು ಇದು.
ಈಗೋ ಪ್ರಾಬ್ಲಮ್ ಹೇಳ್ತೇವೆ ಅದು. ಅದು ಸ್ವಲ್ಪ ಇಬ್ಬರು ನಾ ಯಾವಾಗ ಹೇಳ್ತೇನೆ, ಈ ಇಬ್ಬರು ಈಗೋ ಆಗಿದ್ದರೆ ಈ ರೈಲ್ವೆ ಟ್ರ್ಯಾಕ್ ಇರುತ್ತೆ ನೋಡಿ, ಅದು ಸೇರೋದೇ ಇಲ್ಲ ಹೋದ್ರು ಟ್ರ್ಯಾಕ್
ಎರಡು ಸಮಾನ ರೇಖೆಗಳು ಒಗ್ಗೂಡುವುದಕ್ಕೆ ಸಾಧ್ಯವಿಲ್ಲ.
ಸಾಧ್ಯ ಇಲ್ಲ. ಅದಕ್ಕೆ ಸ್ವಲ್ಪ ಇಬ್ಬರು ಒಂದು ಸ್ವಲ್ಪ ಸ್ವಲ್ಪ ನಿಮ್ಮದು ಬಗ್ಸಿ ನಿಮ್ಮ ಈಗೋ ಸ್ವಲ್ಪ ಕಡಿಮೆ ಮಾಡಿ, ಆವಾಗ ಅಂಡರ್ಸ್ಟ್ಯಾಂಡ್ ಮಾಡ್ತದೆ. ಎರಡನೇದು ಇಲ್ಲಿ ಏನಾಗ್ತಂದರೆ ಬಹಳಷ್ಟು ಡೈವರ್ಸಲ್ಲಿ ಇದು ನಾನು ನೋಡಿದ್ದೆ ನನ್ನ ಅನುಭವದಲ್ಲಿ, ತಂದೆ ತಾಯಿ ಹುಡುಗಿ ತಂದೆ ತಾಯಿಗೆ ಹುಡುಗಿ ಮುದ್ದು ಮಗಳು, ಹುಡುಗನ್ನ ತಂದೆ ತಾಯಿಗೆ ಏಯ್ ನಮ್ಮ ಹುಡುಗ ಅಂತ ಹೇಳ್ಕೊಳ್ತಾರೆ. ಆದರೆ ಯಾರೂ ಅದ್ರ ಬಗ್ಗೆ ಹಾಗಾದ್ರೆ ನಾವು ಏನು ಮಾಡುವ ಯೋಚನೆ ಮಾಡಲ್ಲ. ಈಗ ಮಗಳು ಬಂದು ನನಗೆ ಇಷ್ಟು ಕಷ್ಟ ಆಯಿತು ಅಂದ್ಕೊಳ್ಳಿ, ಹಾಗಾದ್ರೆ ಬಂದ್ಬಿಡು ನೀನು ಅಂತ ಹೇಳ್ಬೋದು. ಅದೇ ಈ ಹುಡುಗನ ಕಡೆಯವರು ನೀ ಬಂದ್ಬಿಡು, ಬೇಡ ಬಿಟ್ಬಿಡು ಹೇಳ್ಬೋದು. ಅದಕ್ಕಿಂತ ನಾನು ಹೇಳೋದು, ಅಪ್ಪ ಅಮ್ಮ, ಹುಡುಗನ ಅಪ್ಪ ಅಮ್ಮನೋ ಹುಡುಗಿ ಅಪ್ಪ ಅಮ್ಮನ ಸ್ವಲ್ಪ ಕೇಳಿ, ಇಲ್ಲ ಇಂಥದ್ದಲ್ಲಿ ಇರ್ತದೆ, ನೀನು ಹೋಗು, ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಸ್ವಲ್ಪ ನೀವೊಂದು ಸ್ವಲ್ಪ ಚೇಂಜ್ ಆಗು ಅಂತ ಹೇಳ್ತಕ್ಕಂಥದ್ದು ಮಾಡಿದರೆ, ಈ ಅದಾಲತ್ ಹೇಳ್ತಾರಲ್ಲ ಆ ರೀತಿಯಲ್ಲಿ ಮಾಡಿದಾಗ ಪ್ರಾಯಶಃ 100ಕ್ಕೆ 80 ಭಾಗ ಈ ಡೈವರ್ಸ್ ತಪ್ಪಿಸ್ಬೋದು. ಅದಕ್ಕೆ ನಾನು ಹೇಳಿದ್ದು, ಇದು ಸೋಷಿಯಲ್ಲೂ ಹೌದು, ಮಾನಸಿಕ ಹೌದು, ಎರಡೂ ಇದೆ. ಅದು ಎರಡು ಸರಿಯಾದ ಕರೆಕ್ಟ್ ಆಗ್ತದೆ.
ಈ ಎರಡನ್ನ ಸರಿಪಡಿಸಿಕೊಂಡಾಗ ಈ ರೀತಿಯ ಒಂದು ಡೈವರ್ಸ್ ಸಮಸ್ಯೆಯನ್ನು ಬಗೆಹರಿಸ್ಬೋದು ಅಂತ ಹೇಳ್ತಾ ಇದ್ದೀರಿ. ಈ ಡೈವರ್ಸ್ಗಿಂತ ಹೆಚ್ಚಾಗಿ ಖಿನ್ನತೆ ಇತ್ತೀಚಿನ ಒಂದು ಬಹಳ ದೊಡ್ಡ ಸಮಸ್ಯೆ. ಅದರೊಟ್ಟಿಗೆ ದೆವ್ವ ಬಂತು ಭೂತ ಬಂತು ಅಂತ ಹೇಳುವಂಥವ್ರು ಇನ್ನೊಂದು ರೀತಿಯಲ್ಲಿ. ಆಮೇಲೆ ಕೆಲವರಿಗೆ ಮಾನಸಿಕ ಕಾಯಿಲೆ ಇರುತ್ತೆ, ಅದು ಕಾಯಿಲೆ ಎನ್ನುವುದೇ ಗೊತ್ತಿಲ್ಲದೆ ಇರುವಂಥ ಪರಿಸ್ಥಿತಿ ಇರುತ್ತೆ. ಈ ಎಲ್ಲವುದಕ್ಕೂ ಕೂಡ ತಾವು ಹತ್ತು ಹಲವು ಚಿಕಿತ್ಸೆಗಳನ್ನು ನೀಡಿದ್ದೀರಿ. ಅದೇ ರೀತಿಯಲ್ಲಿ ತಮ್ಮ ಅನುಭವಗಳು ಹತ್ತು ಹಲವಾರಿವೆ. ಅದನ್ನು ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ತಿಳಿಸೋದಕ್ಕೆ ಸಾಧ್ಯ ಆಗದೇ ಇರೋದರಿಂದ ಮುಂದಿನ ವಾರದ ಕಾರ್ಯಕ್ರಮದಲ್ಲಿ ತಮ್ಮ ಮನದಾಳದ ಮಾತು, ತಾವು ನೀಡಿದಂತಹ ಚಿಕಿತ್ಸೆಯ ಉದಾಹರಣೆಯನ್ನು ವಿವರಿಸೋ ಪ್ರಯತ್ನವನ್ನು ಮಾಡೋಣ. ಮುಂದಿನ ವಾರ ಪುನಃ ಭೇಟಿಯಾಗೋಣ. ನಮಸ್ಕಾರ.
ಇದುವರೆಗೆ ಮನೋರೋಗ ತಜ್ಞರ ಮನದಾಳದ ಮಾತು, ಮಾನಸಿಕ ಕಾಯಿಲೆ ಕಾರಣ ಹಾಗೂ ಪರಿಹಾರ ಈ ಕುರಿತು ಡಾಕ್ಟರ್ ಕೆ.ಆರ್. ಶ್ರೀಧರ್ ಅವರೊಂದಿಗೆ ಸಂವಾದವನ್ನು ಕೇಳಿದಿರಿ. ಈ ಸಂವಾದದಲ್ಲಿ ಭಾಗವಹಿಸಿದವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.